ಹಾ, ಈಗ ಕೆಲ್ಸ ಆಯ್ತಕ್ಕ.
ನಾನ ಹೇಸ್ಕೊಳಂಗಿಲ್ಲ, ನೀ ಯಾಕೆ ಹೇಸ್ಕೋತೀಯ ತಾನೇ?
ಅಂದ್ರ ನಮಗ ಅನಸ್ತತೆ, ಅವ್ರಿಗೆ ಅನ್ಸಂಗಿಲ್ಲತ್ತದ.
ಒಟ್ಟ ಅನ್ಸ ಏನು ಬಾಯಾಗ ತಗೊಂಡ್ರು ಒಟ್ಟು ಫುಲ್ ಎಲ್ಲಾ ಬಾಯಾಗ ಹೋಗ್ತಾನ. ಅಯ್ಯೋ ಇಂಚ್ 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 ಬಾಯಾಗ ಹಾಕೋತಾನೆ. ಅವ್ವಾ ಯವ್ವಾ, ನಾವಲ್ಲ ಯವ್ವಾ ಹೊಲಸ್. ಇವ್ ನಿನ್ ಹೇಸ್ಕರ ಬರ್ತೈತಿ ಇಲ್ಲ ಅನ್ನೆ. ನನ್ನ ವಸ್ತು ಐತ್, ನಾನು ಒಟ್ಟ ಹೇಸ್ಕೊಳಂಗಿಲ್ಲ, ಒಟ್ಟ ಹೇಸ್ಕೊಳಂಗಿಲ್ಲ.
ಯಾಕ sex ನೋಡ್ತಾನ ಕೇಳ್ದೈತ್ ನೀ.
sex ನೋಡ್ತಾನಲ್ಲ, ಅದಕ್ಕೇನ ಗಂಡಸರು ಎಲ್ಲಾರು sex ನೋಡತಾರು, ನಮಗೂ ತೋರಿಸ್ತಾರು.
ಅದ್ಕ ಹಂಗ ಮಾಡ್ತಾನ, ಅದ್ಕ ಹಂಗ ಮಾಡ್ತಾನ ಹಂಗಾರ.
ಮೊದಲು ತೋರಿಸ್ sex ನೋಡ್ತಿದ್ದ, ನಮಗೂ ತೋರಿಸ್ತಾನು, ಎಲ್ಲಾರು ನೋಡತಾರ. ಈಗ sex ಏನ್ ಕಾಮನ್ ಅದೆಲ್ಲ.
ಕಾಮನ್ ಬಿಡ, ಬಟ್ ನಮ್ಮ ಮನಿಯವ್ರು ನೋಡಂಗಿಲ್ಲಕ್ಕ.
ನೋಡಂಗಿಲ್ಲಕ್ಕ?
ಹ್ಮ್, ನೋಡಂಗಿಲ್ಲ. ನೀನ ಏನೋ ಮೂಡ್ ಇರ್ಲಿಕ್ಕಂದ್ರ ಅಷ್ಟೇ ನೋಡೋದು ಅದನ್ನ.
ನೋಡ್ತಾನ ಅಂದ್ಲಿ ಫುಲ್ ಎಲ್ಲಾ ಬಾಯಾಗ ಇಟ್ಕೊಂಡ್ ಎಲ್ಲ ಎಷ್ಟೋತನ 15-20 ನಿಮಿಷ ಹಂಗ ಮಾಡಿದ. ನಾ ಮತ್ತ ಅವ್ರದ್ ಮಾಡೋದಲ್ದ ನಾ ಉಲ್ಟಾ ಅವ್ರದ್ ನಾ ಬಾಯಾಗ ತಗೋಬೇಕು. ನಂದ ಅವ್ರಲ್ಲಿ ಬಂದಿರ್ತೈತೆ, ಅವ್ರದ್ ನನ್ ಬಾಯಾಗ ಕರೆಕ್ಟ್ ಬರ್ತೈತಿ ಸೀದಾ. ಫುಲ್ ಬಾಯಾಗ ತಗೋಬೇಕು. ಏ ಮಾಡ್ನಿ ತಾನ ಆಗ ಹೊಲಸ್ ಎಲ್ಲಾ ಸೋರಾತೈತಿ ರಂಡಿ ಮಗನ, ನನಗ್ ವಾಂತಿ ಬರಾಕ್ತೈತೆ ನಿಮ್ಮ ಮೊನ್ನೆ. ವಾಂತಿ ಬರಾಕ್ತೈತಿ ನಿಂದ ಎಲ್ಲಾ ಸೋರಾತ. ಏ ನೋಡ್ ನನ್ ಕೆನಿ ಹಂಗ್ ಬರಾತೈತಿ, ನಾ ಮಾಡೇನೈತಿ ಇಲ್ಲೋ ಮನ್ಯಾಗ, ನಾ ಮಾಡಿಲ್ ನೋಡ್ ಕೆನಿ ಬರಾತೈತಿ ಅಂತ ತೋರಿಸಿದ. ಯವ್ವಾ ಹೊಲಸ್ ವಾಂತಿ ಬರಾಕೈತು ಯಪ್ಪಾ ನನಗ ಅನ್ಯ. ಅದ್ರ ಬೀರ್ ಇಬ್ರು ಕೂಡಿ ಕುಡ್ದಿವು.
ಯಾಕ್ ನೀನು ಹಂಗ ಮಾಡ್ತೇನಕ್ಕ?
ಏನದ?
ನೀನು ಕುಡದಿ?
ಹ್ಮ್, ಮತ್ತ ನಾವು ನನ್ ಬಾಯ ಹಾಕ್ಲಾರ ನನ್ ತಲಿ ಡಗ್ಸಾಕ್ತಾನ. ಯವ್ವಾ ನನ್ ಹೇಸಿಗ್ ಬರ್ತೈತೆ ಅನ್ನೆ. ಏ ನಾನ್ ನಿಂದ್ ಹೇಸಿಗ್ ಬಂದನ, ನೀ ಯಾಕೆ ಹೇಸಿಗ್ ಬರಸ್ತೈತಿ ಅಂತ. ಆದ್ರ ಬೀರ್ ಕುಡ್ದಿದ್ದೀವಿ ಇಬ್ರು.
ಹ್ಮ್.
ಇಬ್ರು ಬೀರ್ ಕುಡ್ದಿದ್ದೀವು ಮತ್ತ ಆದ್ರ ಬೀರ್ ಕುಡ್ದಿದ್ದೀವಿ ಇಬ್ರು.
ಹ್ಮ್.
ಇಬ್ರು ಬೀರ್ ಕುಡ್ದಿದ್ದೀವು ಮತ್ತ ಬಾಯ ಹಾಕೋ ತೆಗಿ ಹಾಕೋ ತೆಗಿ ಅನ್ನಾಕತಿ, ಎಲ್ಲಾ ಸೋರಾಕತೈತಿ, ಏನ್ ಹೊಲಸ್ ನಾರಾಕತೈತಿ. ಓ ಹಾಟೆ ಹಾಕ್ ಬೀದ್ ಮನ. ಯವ್ವಾ ಏನ್ ಮಾಡಿ ನನ್ ಕೆಟ್ಟ ಸಿಟ್ಟು ಬರ್ತೈತಿ ನೋಡ್. ಏ ತೊಳ್ಕೊಂಡ್ ಬರ್ತೇನ್ ಗಪ್ಪ ಅಂದ್ ಮತ್ತ ಮತ್ತ ಒಂದ್ ತೊಳ್ಕೊಂಡ್ ಬಂದ್ ನನ್ ಬಾಯಾಗ ತಗೊಂಡ. ನಾ ಉಲ್ಟಾ ಆಗಿರ್ತೀವಿಲ್ಲ ನಾವು, ಉಲ್ಟಾ ಆದಾಗ ನಮ್ದ್ ಅವ್ರ ಬಾಯಾಗ, ಅವ್ರದ್ ನಮ್ ಬಾಯಾಗ, ಹಿಂಗ್ ಉಲ್ಟಾ ಪಲ್ಟಾ ಮಕ್ಕೋದು.
ಉಲ್ಟಾ ಪಲ್ಟಾ ತೀರಾ ಯವ್ವ ಬಾಯಾಗನ ಎಲ್ಲ.
ಪೂರ್ತಿ ಬಾಯಾಗ, ನಂದ್ ಅವ್ರ ಬಾಯಾಗ, ಅವ್ರ ನಮ್ ಬಾಯಾಗ. ಹಂಗ ತಗೊಳೋದು ನೆಕ್ಕುದು ಒಟ್ಟು ಬಿಡವಲ್ಲ. ಬಗ್ಲ ನನ್ ಕುತ್ತಿಗೆ ಮಣಸಾಕ್ ಹತ್ಬಿಟ್ಟು ಅಯ್ಯೋ ಯವ್ವಾ ದೇವ್ರೇ ಅತ್ ಹೇಸಿಗ್ ಬಂದ್ ನಾ ಬಾಯಾಗ ಇಟ್ಕೊಂಡ್ ಬಿಟ್ನಿ. ಯವ್ವಾ ಅದನ್ನ ನುಂಗ್ಲಿಲ್ಲ ಯವ್ವಾ ತಾಯಿ, ಕೆಟ್ಟ ಬಾಯಾಗ ಹೊರಾಕೈತು. ಯವ್ವಾ ಹೊಲಸ್ ಏನ್ ಹೊಲಸದಿಯೋ ಯಪ್ಪ, ಏ ಜೀವನಾನ ಹೊಲಸತಿ, ಇದ್ನ್ಯಾಕ ಹೊಲಸತಿ ಅಂತಂದವ್ ನನಗ.
ಹ್ಮ್.
ಹಂಗೂ ಎಷ್ಟೋತನ 15 ನಿಮಿಷ ಮಾಡಿದ ನನ್ನ ಕಾಲ್ ನುಸಾಕತ್ತು ಅನ್ನಿ. ಮತ್ ಕಾಲ್ ಒತ್ತಿದ, ಆಮೇಲ್ ಕಾಲ್ ಕೂಡ್ಸಿದ, ಆಮೇಲ್ ಮತ್ ನನಗ್ ಕಾಮನ್ ಆಗಿ ಮನಗಿಸಿದ. ಕಾಮನ್ ಆಗಿ ಮನಗಿಸಿ ಅದನ್ನೆಲ್ಲ ಮತ್ ನೆಕಾಕತ್ತು. ಅಯ್ಯವ್ವ ನಾ ಏನ್ ಅವಾಗ ಮಾಡಿಲ್ಲವ್ವ. ತಾನ ಒಬ್ಬ ಎಟ್ ನಿನ್ ಹೇಸ್ಕರ ಬರ್ತೈತಿ ಇಲ್ಲೋ, ಮತ್ ಬಡಿಯಾಕ್ ನಿಂದಿರ್ತಿ, ಏನಾರ ಮಾಡ್ಕೊಯಪ್ಪ ನಿನ್ ಚಟ ತೀರ್ಸ್ಕೋತ್ ಸುಮ್ಮ ಆಗ್ಬಿಟ್ನ್ಯ. ಏನ್ ಮತ್ ಬಡಿಯಾಕ ನಿಂದಿರ್ತಾನ ಅವ ಹೊಳ್ಳಿ. ನಾ ಹಂಗ ಮಾಡ್ತಾನ.
ಹಂಗ್ಯಾಕ?
ನಾ ನನ್ನ ವಸ್ತು ಅದ ನಾ ಹೆಂಗ್ ಬೇಕಾದಂಗ್ ತಗೋಬೇಕ್, ನನಗ್ ನೀ ನೆಮ್ಮದಿ ಕೊಡ್ಬೇಕ್, ನನಗ್ ಸಂತೋಷ ಕೊಡ್ಬೇಕತ್ತಾನವ. ಅವಂಗ ಅದ್ರಾಗ ಸಂತೋಷ ಆಕತ್ತ, ಅವಂಗ ಸಂತೋಷ.
ನಮಗ್ ಬಾಯಾಗ ಅನ್ಕಾರ ಒಟ್ಟ ತಗೋದಿಲ್ಲ.
ಅಯ್ಯ ನಾ ಮತ್ತ ನನ್ ಕಾಮನ್ ಆಗಿ ಮನಗಿಸಿದ, ನೀ ನಂದ್ ಬ್ಯಾಡ ಹೋದಿಲ್ಲ ಬೀಡತ್ತಂದ ಅದ್ನ 15 ನಿಮಿಷ ಮಾಡ್ಸಿದ ಬಳಕ್ ಮತ್ತೊಮ್ಮೆ ನಾ ನಾಟ ಮಾಡ್ತಾನ, ನೀ ಸೀದಾ ಮುಕ್ಕೊಂಡ್ ನಾ ಸೀದಾ ಮುಕ್ಕೊಂಡ್ ನೀ ನಂದು ಎಲ್ಲಾ ಇದನ್ ಮಾಡಾಕತ್ತೀವ್ವ. ಇವ ನಿನ್ ಹೇಜ್ಕರ ಬರ್ತೈತಿ ಇಲ್ಲೋ ಅತ್ ನಾ ಅಂದೆ. ಏ ಅದಕ್ಕೇನೈತಿ, ಗಂಡ ಹೆಂಡತಿ ಒಳಗ್ ಜೀವನಾನ ಅದ ಐತ್ಲೆ ಆತ್. ಎಲ್ಲ ಒಟ್ಟು ಹಿಂಗ್ ಕೈಲಿ ತಗದ್ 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 ಬಾಯಾಗ ತಗೊಂಡ್ ಯವ್ವಾ ಜೀವ ಜಲ್ಲತ್ತ, ಯವ್ವಾ ನಂದ ಜೀವ ಜಲ್ಲತ್ತ.
ಅಯ್ಯೋ ಹಂಗನ ಹೆಂಗಾರ ತಡ್ಕೊಂಡಿದೀವ ಅಕ್ಕ ನೀ?
ಯವ್ವಾ ಯವ್ವಾ ಇಲ್ಲ ಅಂದ್ರ ಬಡ್ದ ಬಿಡ್ತಾನ.
ಹೆಂಗಾರ ತಡ್ಕೊಂಡಿದೀವ ಅಕ್ಕ ನೀ?
ಯವ್ವಾ ಯವ್ವಾ ಇಲ್ಲ ಅಂದ್ರ ಬಡ್ದ ಬಿಡ್ತಾನ ಅವ. ನನ್ ವಸ್ತು ನನ್ ವಸ್ತು ಬರೀ ಅದ್ನ ತಾನ ಏನ್ರ ಅಣ್ಣನ.
ಸೇಮ್ ಸೇಮ್ ಮಾಡ್ತೀರಿ, ಹಂಗ ಮಾಡ್ತೀರಿವ ನೀವು ಅಂತಾರ.
ನಾ ಹೆಂಗ್ ಬೇಕಾದಂಗ ಉಣ್ಬೋದು, ನನ್ ವಸ್ತು ನನ್ ಊಟ ತಾನ್ವ ಏನ್ ಮಾಡುದ್ ಮತ್ತ ಕೈಲಿ ತಗದ್ ತಗದ್ ಬಾಯಿ ನೆಕ್ಕುದು ಮಾಡುದು. ಯವ್ವಾ ಯವ್ವಾ ಹಂಗ ಹಿಂಗ ತನ್ ಮತ್ ಆಕಿದೆ ಹಂಗೈತೇನಿ ಅದ ಅಂತಾನ್ ನೋಡ, ನನ್ ನಾಗರ ಹಾವತ್ತ ಆಕಿದೇನ ಕ್ಯಾರಿ ಹಾವ್ ಐತತ್. ಯವ್ವ ಏನ್ ಹೊಲಸ್ ಹೆಸರು ಇಡ್ತೀವ ಇಂತದಕ್ಕೆಲ್ಲಾ ಎಣ್ಣೆ ಹಿಂಗ ಹೆಸರು ಇಡ್ತಾನ.
ಅದು ವಾ ಭರಾನದ ಅದೇನ್ ಆಯಿಲ್ ಬರ್ತೈತ್ಲ ಅಕ್ಕ ಒಳಗಿಂದ, ಅದು ಕ್ಲೀನ್ ಮಾಡಿ ಮತ್ತ್ ನೆಕಂಗಿಲ್ಲನ ಹಂಗ ನಿಕ್ಕುದ?
ಅವ್ ಹಂಗ ಮಾಡ ಅದ್ನ ಎಷ್ಟ ಕ್ಲೀನ್ ಮಾಡೇ ಬಂದಿರ್ತಾನಂದ್ರು ಅದ್ ಮತ್ ಹೋಗುದನಲ್ಲ ಅವಂದ್ ಹಂಗ ಏಕದಮ್ಮ.
ಅವ್ರದಲ್ಲ ವಾಕ.
ನಮ್ದು ಹೋಗುದನ, ನಮ್ದ್ ಹಂಗ ತಗೋತಾನ ಅವ್. ಅವ್ ಒಟ ನಾಚ್ಕೊಳಂಗೇ ಇಲ್ಲ. ನಮ್ದು ಲಿಕ್ವಿಡ್ ಬರಾಕತ್ರು ಆ ಲಿಕ್ವಿಡ್ ಬಾಯಾಗ ನಾವ್ ಕ್ಲೀನ್ ಮಾಡ್ಕೊಂಡ್ ಹೋದ್ರು ಕೂಡ ಅದ್ ಬಾಯಾಗ ಮಾಡನ ಎಮೋಷನ್ ಆಕತ್ಲ್ಯಾ, ಅದ್ ಲಿಕ್ವಿಡ್ ಬರುದ ಇಷ್ಟ ಆತ ಅವಂಗ.
ಮತ್ತ ಕ್ಲೀನ್ ಅದ್. ಹ್ಮ್ ಹ್ಮ್. ಹಾ ನನಗೂ ನಮ್ಮ ಮನೆಯವ್ರು ಒಮ್ಮೆ ಅಂದಿದ್ದ.
ಹ್ಮ್
ಅದ ಒಂದಿನ ಮಾನ್ಯನಕ ಅದ 4 ದಿನದ ಹಿಂದನದ, ಈಗನ್ಕರ್ ಕೂಡಿಲ್ಲ.
ಹ್ಮ್ ಹ್ಮ್
ಅವತ್ತ ಏನಂದ್ರು, ಯಾಕೆ ಎಮೋಷನ್ ಆವತ್ತು ಏನು ಬರವತ್ತು ಅಂತಂದ್ರವ ನನಗ.
ಹ್ಮ್
ಏನು ಬರವತ್ತು ನಂಗೆ ಮೂಡ ಬಲ್ಲಂದಿಲ್ಲ, ನನಗೆ ಎಮೋಷನ್ ಆಗಿಲ್ಲ ಇನ್ಯಾನ.
ನನಗೂ ಹಂಗ ನೋಡು, ಒಮ್ಮೆ ಮೂಡ್ ಬರಂಗಿಲ್ಲ, ಒಮ್ಮೆ ಎಮೋಷನ್ ಆಗುದಿಲ್ಲ. ಅದ ಹಂಗ ಬರ್ಬೇಕಾದ್ರ ಮೊದಲು ಮಾತಿನ ಮುಖಾಂತರ ಪ್ರೀತಿಸ್ಬೇಕು.
ಹ್ಮ್. ಹಾ.
ಮಾತಿನ ಮುಖಾಂತರ ಫುಲ್ ಪ್ರೀತಿ ಮಾಡಿ ಹಗ್ ಮಾಡಿ ಕಿಸ್ ಕೊಟ್ಟು ಎಲ್ಲಾ ತರ ಮೈ ಕೈ ಎಲ್ಲಾ ಇದನ್ ಮಾಡಿ ದನು ಹಿಂಗ ಆಗಿರ್ತೈತ್ಲೆ, ಮೈ ಎಲ್ಲಾ ಹಗುರ ಆಗ್ಬೇಕು. ಆಮ್ಯಾಲ ಆ ಕಡೆ ಬರ್ತೈತಿ ಅದ್ ಮೈಂಡ್ ದಿಂದ ಲಿಕ್ವಿಡ್.
ಇವ್ರ ನೀರ್ ಹಸಕ್ ಹೋಗುದಿತ್ತಲ್ಲ, ಹಂಗಾಗಿ ಜಲ್ದಿನ ಮಾಡಿ ಹೋಗ್ಬೇಕಂತಂದ ಅವ್ರ ಹಂಗ ಮಾಡ್ಯಾರ.
ಹ್ಮ್
ನನಗೆ ಎಮೋಷನ್ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್ ಅದು ನಮಗ್ ಲಾಸ್ಟ್ ಮೂಮೆಂಟ್ನಾಗ ಹಾಕಿರ್ತೈತಿ.
ಹ್ಮ್ ಲಾಸ್ಟ್ ಮೊಮೆಂಟ್ನ್ಯಾಗ ಆಗಿರ್ತೈತಿ, ಅವ್ರದ್ ಅವಸರ ಇರ್ತೈತಿ.
ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ.
ಅವ್ರದ್ ಅವಸರ ಇರ್ತೈತಿ.
ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ. ಅವಾಗ ತೀರಾ ಅರಗುಚುಕ್ಕಿ ಮಾಡಿದಂಗಾಗಿ ತೀರಾ ಕೆಟ್ಟ ಟೆನ್ಷನ್ ಆಕತ್ ಮನ್ಷ್ಯಾಗ.
ಹಂಗಾಗಿ ಹೋಗಂಗೆ ಇಲ್ಲ, ನನ್ ಗಂಡನಂತೆಕ ಹೋಗಂಗಿಲ್ಲ ಕಣ.
ಹಂಗ ಆದ್ರ ಕೆಟ್ಟ ಸಿಟ್ಟು ಬರ್ತೈತಿ ಅವ್ವ, ನನಗ್ ಬಡದ್ ಹೊಡಿವಂಗ ಅನಸ್ತತಿ.
ಪ್ರೈವೇಟ್ ಮಕ್ಕೊಂಡ್ಬಿಡ್ತೀನಿ ನನಗೆ ಏನ್ ಎಂದ ಏನಾದ್ ನಾ ಪ್ರೈವೇಟ್ ಮಕ್ಕೊಳಕೈತಕ್ಕ.
ಮತ್ತ ಕೆಟ್ಟ ಸಿಟ್ಟು ಬರ್ತೈತಿ ಹಂಗ ಅರಗುಚ್ಕಿ ಆದ್ರ. ಲಕ್ಷ್ಮಿ ಹಂಗ ಆಗುದಿಲ್ಲ ತಾಳತಿ ಅದ್ಹೆಂಗ? ಈಗ ನಿನಗೂ ಹಂಗ ಆಗೇತಿ, ನನಗೂ ಹಂಗ ಆಗೇತಿಲ್ಲ.
ಅಂದ್ರ ಹ್ಮ್
ಲಕ್ಷ್ಮಿಗ್ ಹಂಗ ಏನು ಆಗುದಿಲ್ಲತ್ತ. ಹಂಗ್ಯಾಂಗ ಈಗ ನೀನು ಮನ್ಸಾಳ, ನಾನು ಮನ್ಸಾಳ. ಈಗ ನಂದ್ ನೀ ಹೇಳ್ಕೊಂಡಿ, ನಿಂದ ನಾ ಹೇಳ್ಕೊಂಡಿ, ನನ್ಗ ನಿನ್ಗ ಸೇಮ್ ಆಕತಿ.
ಹ್ಮ್
ಅಂದ್ರ ನಮಗ್ ಮೊದಲ್ ಮೂಡ್ ಇರುದಿಲ್ಲ, ಮುಟ್ರಂದ್ರ ಅದು ಉದ್ವೇಗಕ್ ಹೋಕತಿ. ಎಲ್ಲಾ ಹೆಂಗಸರ್ಗಿ ಹಂಗ ಆಕತಿ ಅದ.
ಹ್ಮ್
ಅದೊಂದ್ ಹೆಣ್ಮಕ್ಳಂದ್ರ ಎಲ್ಲರಿಗೂ ಆಗುವಂತ ಸಿಚುವೇಶನ್ ಅನ್ನ ಅದ.
ಏನ್ ಅವ್ರದ್ ಮುಗಿತಿರ್ತತ್ಲೆ ಅವಾಗ ಹೆಣ್ಮಕ್ಳದ್ ಉದ್ವೇಗಕ್ ಹೊಕ್ಕಾರ, ಅವಾಗ ಬೇಕ್ ಬೇಕ್ ಅನಸ್ತತಿ, ಹೌದಿಲ್ಲ? ಹಂಗಾದಾಗ ಇವ್ರ ತೆಗಿತಾರಿಲ್ಲ. ಏ ನಮ್ದ್ ಮುಗಿತಿರ್ತತಿ, ನೀವ್ ಹಿಂಗ್ ಮಾಡ್ತಿರ್ಲಾ ಅಂತೀವಲ್ಲ, ಹಂಗ ಲಕ್ಷ್ಮಿ ಮಮ್ಮಿ ಅಣ್ಣಂಗೆ ಇಲ್ಲ ಆತ ನಾವು.
ಏ ನಾ ಅನ್ನಂಗಿಲ್ವಾಕ ನಾನು.
ಆ
ನಾ ಅನ್ನಂಗಿಲ್ಲಕ್ಕ, ನಾವ್ ಒಳಗ ನುಂಗ್ತಾನ, ಮಾತಾಡಂಗಿಲ್ಲ ವಾಪಸ್, ಮಾತಾಡಂಗಿಲ್ಲ ವಾಪಸ್.
ಅಯ್ಯ, ಇನ್ನು ನೀವು ಹೇಳುದ್ಲಾ ಬಾಯಿ ಬಿಚ್ಚಿ ಇನ್ನೊಂದ್ ಸ್ವಲ್ಪ ಇರ್ಬೇಕಾಗಿತ್ರಿ, ಇನ್ನೊಂದ್ ಸ್ವಲ್ಪ ಒಳಗಿಡ್ರಿ ಅನ್ನೋದ್ಲಾ.
ಯವ್ವ ಹಂಗಸ್ತಾನ ನನ್ ಗಂಡ, ಅದಕ್ಕ ನಾ ಅನ್ನಂಗಿಲ್ಲ.
ಆಗ ನಮ್ಮ ನಿಮ್ಮ ಮಾಮನು ಅವೆಣ್ಣೆ ಹೆಂಗಿದ ಹಿಂಗ ಆತಲ್ಲ ಆತನ್ನೇ, ಅದಕ್ಕೇನೈತಿ ಹೇಳ, ನೀ ಇನ್ನೊಮ್ಮೆ ಮಾಡ್ತಂತಾನವ. ಏನ್ ನಿನ್ ವಸ್ತು ಐತಿ, ನಿನ್ ಗಂಡ ಅದನ್ನ ನೀ ಹೆಂಗ್ ಬೇಕಂಗ್ ಎಂಜಾಯ್ ತಗೋತಾನ ಅವ.
ಅಯ್ಯಪ್ಪ. ಅದಕ್ಕೆ ನಾವು ಏನು ಹೇಳ್ಕೊಳಂಗಿಲ್ಲ.
ಹ್ಮ್ ಹ್ಮ್
ನನ್ನ ಇವಾಗ ಏನ ಡಿವೈಡ್ ಆಗಿದಿಲ್ಲ ಇವಾಗ, ನನಗ ತೃಪ್ತಿ ಆಗುತಕ ತಾ ಏನು ಮಾಡ್ಕೊಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ನನಗ್ ಮೊದಲು ತೃಪ್ತಿ ಆದ್ರಿಂದ ತಾ ಮಾಡ್ಕೊತಾನ ಈಗ ನನ್ ಗಂಡ.
ಹಾ, ಅದ ಮೊದಲ ನಿಮಗ್ ತೃಪ್ತಿ ಆಗ್ಬೇಕದ್ರಾಗ, ಅದ್ರಾಗ ತೃಪ್ತಿ ಆದ್ರ ಅದೊಂದ್ ಮನುಷ್ಯನ ಬೇರೆ ಅದ. ನೀ ಬೆಕ್ಕಾದಟ್ ಕೆಲಸ ಮಾಡಿ ಏನೇನು ಅದನ್ನ ಆಗುದಿಲ್ಲ. ಅವ ಅದ್ನ ತನ್ನ ಹೆಣ್ಮೆ, ನೀನು ತೃಪ್ತಿ ತಗೋ, ನಾವು ತೃಪ್ತಿ ತಗೋತೀವಿ. ನಿನಗ್ ಹೆಂಗ್ ಬೇಕಂಗ್ ನೀ ಮಾಡ್ಕೋದು, ನಮಗ್ ಹೆಂಗ್ ಬೇಕಂಗ್ ನಾವ್ ಮಾಡ್ಕೋದು. ನೀ ಹೇಳುದ್ಲಾ ನಮಗ್ ಮತ್ ನೀ ಲಗುನ ತೆಗಿತಿರ್ತಿ, ನಮಗ್ ತ್ರಾಸ ಆಕತಿ, ಇನ್ನೊಂದ್ ಸ್ವಲ್ಪ ನಿಂದ್ರ ಅನ್ನೋದು ಮಾಡೋತ್ನ್ಯಾಗ.
ಏ ಹಂಗೆ ಅನ್ನಕ್ ಬರಂಗಿಲ್ವ.
ಹೈ, ಮತ್ ನಿಮ್ ಕೇಳುದಿಲ್ಲ ಅವ್ರ ನಿನ್.
ಈ ರೇಂಜಿಗೆ ಹೆಂಗ್ ಮಾಡ್ತಾನಲ್ಲ ಹಂಗ ಮಾಡ್ತಾನ, ಮಾಡ್ತಿರ್ಬೇಕವ.
ಅಲ್ಲಿ ಮಾಡುದಿಲ್ಲ ಅಂತ ಹೇಳ್ತಾನ ಅವ ಹಿಂಗ. ಅಲ್ಲಿ ಸುಮ್ ಹಾಕೋದು ತೆಗಿದು ಅಟ್ಟ ಅಂತ ಹೇಳ್ತಾನ.
ಎಷ್ಟ್ ಫಸ್ಟ್ ಆಫ್ ಆಲ್ ಅವ ಯಾಕ ಹಂಗ ಮಾಡಂದ್ರ ಆಕಿ ಕೂದ್ಲ ತೆಗಿಯಂಗಿಲ್ಲಕ್ಕ.
ಯವ್ವ ಅದನ್ನು ಹೇಳ್ಯಾನ ಯವ್ವ, ಅವ ಏನು ತೆಗಿಯಂಗಿಲ್ಲ. ಏ ಈಗ ಹುಡುಗರು ದೊಡ್ಡ ಹೋಗನ ಎಲ್ಲಾ ಸಿಸ್ಟಮ್ ಹುಡುಗರು ದೊಡ್ಡ ಹೋಗ್ಯವಲ್ಲ, ಎಲ್ಲಾ ಕಾಲೇಜ್ನಾಗ ವೀಟಾಗ ಗೀಟಾಗ ಗೊತ್ತಾಗಿ ಮಾಡಾಕತ್ತಾಳಕಿ.
ಹ್ಮ್.
ವೇನಸ್ ಅದು ತಗೊಂಡ್ ಬಂದ್ ಮೊದಲ್ ಎಲ್ಲಾ ಹಂಗ ಬಿಡ್ತಿದ್ಲತಿ ಯವ್ವಾ ಯವ್ವ, ಏನದ್ ಹೆಕ್ಕಿ ತಗದ್ ತಗದ್ ಮಾಡ್ಬೇಕನ್ನ ಯವ್ವಾ, ಹೊಲಸು ಕೆಟ್ಟ ಅಸಹ್ಯ ಯವ್ವಾ ತಾಯಿ.
ಅದ್ ಹೆಂಗ್ ಇಟ್ಕೋತಾರ ಆಮೇಲೆ ಅವ್ ಕಡಿತಾವ ಇಲ್ಲ ಆಮೇಲೆ.
ಕಡಿದು ಮತ್ತ ಒಂದಕ್ ಹೋದ್ರ ಒಂದಕ್ ಅದ್ರ ಗುಂಟ ಆಗಿ ತೀರಾ ನಾರಾಕ್ ಹತ್ತತಿ ಅದ ನಿಕ್ಕರ್ದೊಳಗ.
ಹ್ಮ್ ಹ್ಮ್. ಅದೇ.
ಒಟ್ಟ ತೆಗಿದುಲ್ಲ ತಿವ ಆಕಿ. ಅವ್ ಹೇಳಿದ್ಲ ನನಗ, ಆದ್ರಗಿತ್ತು ಒಟ್ಟ ತೆಗಿದುಲ್ಲ, ಬಾಳ ಹೊಲಸದಾಳು, ನೀ ಎಷ್ಟು ಸ್ವಚ್ಛ ಇರ್ತಿ, ನಿನ್ನಂಗ ಯಾರನೂ ನೋಡೇ ಇಲ್ಲ ನೋಡಂದ. ಹಂಗಾರ ಏಸ್ ಮಂದಿ ತುಲ್ಲಾಗಾರ ನಿನ್ ತುನಿ ಆಡಿ ಬಂದತೇನ್ ನಾನು ಮೊನ್ನೆ. ನಿನ್ನಂಗ ಯಾರ್ದು ಇಲ್ಲ, ನಿನ್ನಂಗ ಯಾರು ಸ್ವಚ್ಛತಾ ಇಲ್ಲೋ, ಎಲ್ಲಾ ಕಡೆ ಸ್ವಚ್ಛ ಆತದಿ ನೀ, ನಿನ್ ಮಾಡಾಕತ್ರ ಮೂಡ್ ಬರ್ತತಿ, ನೀ ಮಾತಾಡಕತ್ರ ಮೂಡ್ ಬರ್ತತಿ ಅಂದ. ನಿನ್ನಂಗ ಯಾರು ಆಗುದಿಲ್ಲ ನೋಡ್, ಬೆಕ್ಕಾದಂತ ಇವತ್ ಐಶ್ವರ್ಯ ರಾಯ್ ಅದ ಅಂದ್ರು ಆಗುದಿಲ್ಲ ನೋಡಂದ. ಹಂಗಾರ ಏಸ್ ಮಂದಿ ತುಲ್ಲಾಗ ತುನ್ನಿ ಹೋಗಿ ಬಂದತಿ ನಿಂದ ಹೇಳ ನನಗ್ ಮೊದಲ ನಾನು.
ಚಲೋ ಮಾಡಿದಿ.
ಮತ್ ಇಟ್ಟೆಲ್ಲಾ ನೀ ಎಲ್ಲಾರ್ದು ಬಿಟ್ಟು ನಂದ್ ಹೊಗಳಾಕತಿ ಅಂದ್ರ ಏಸ್ ಮಂದಿ ತುಲ್ಲಾಗರ ನೋಡಿ ಬಂದದೀನಿ, ಏಸ್ ಮಂದಿ ತುಲ್ಲಾರ ನೋಡಿ ಬಂದ್ ನನಗೆ ಹೊಗಳಾಕತಿ ಅನ್ನಿ.
ಮತ್ ನೀ ಒಂದ್ ಮತ್ತ ಒಮ್ಮೆ ಒಂದ್ ದಿನ ಒಮ್ಮೆ ಅಂದದಿ ನನಗ, ಒಬ್ಬರ ದೊಡ್ಡದಿರ್ತೈತಿ ಒಬ್ಬರ ಸಣ್ಣ.
ಅವ್ವ ಅವನ ಅಂದಾನಿವ ಅದನ್ನೆಲ್ಲಾ ಹೊಲಸು, ಒಬ್ರ ಗಿಟ್ ಇರ್ತೈತ. ಈಗ ಐನ್ಲೇನ ಆಕಿದ್ ಕ್ಯಾರಿ ಹಾವ್ ಐತತ, ಈಟ ಕಾಳ ಐತತ, ಏನ ಏನ ಹೇಳಿದ್ಲೇವ ಅಂತದ ಕ್ಯಾರಿ ಹಾವತ್ತ ನನ್ ನಗರ ಹಾವತ್ತ ಹಿಂಗ್ ಹೊಲಸ್ ಮಾತಾಡ್ತಾನೆ ಅವ್ವ.
ಛೀ.
ಮತ್ತ ಆ ನಾಡಿ ಕಾಣ್ತತಿ, ಚಂದ್ರ ನಾಡಿ ಕಾಣ್ತತಿ, ಅವ್ವಾ ಯವ್ವ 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 ಬಾಳ ಹೊಲಸದಾನ ಯವ್ವ.
ಹಂಗಂದ್ರಕ್ಕ.
ಅದ್ ಮ್ಯಾಲ್ ಕಾಣ್ತಿರ್ತತ್ಲೆ ಕೈ ಹೆಣ್ಮಕ್ಳದ.
ಹಂಗ ಬಾಳ ಕಾಣ್ತೈತಿ ಲಕ್ಷ್ಮೀದ್, ಹಂಗ ನಿಂದು ಕಾಣ್ತೈತಿ ಹಂಗ ಬಾಳ.
ಯಾಮಲ್ವ ನನಗೇನ್ ನೋಡ್ಕೊಂಗಿಲ್ಲ.
ಏ ಯಾಕ ಒಂದಕ್ ಹೋದಾಗ ಸಣ್ಣಸ್ಕೋದಾಗ ಗೊತ್ತಾಗಂಗಿಲ್ಲ?
ಇಲ್ವಾ, ನಾ ಏನ್ ನೋಡ್ಕೊಂಗಿಲ್ಲ, ನಾ ಬಗಂಗೂ ಇಲ್ಲ.
ಹ್ಮ್ ಹ್ಮ್ ಅಯ್ ಕಾಣೋದರ ಗೊತ್ತಾಕತಿಲ್ಲ. ಹಂಗ ಮ್ಯಾಲ್ ಹಿಂಗ್ ಚಂದ್ರ ನಡಿಗತೆ ಇರ್ತಲ್ಲ ಅದ ವೆಜ್ನಾದ ಒಳಗ್ ಮ್ಯಾಲ್ ಹಿಂಗ್ ಬ್ಯಾಳಿಗತೆ ಇರ್ತತ್ಲ, ಹಂಗ ಕಾಣ್ತತೇನ್ ನಿಂದ?
ಹಂಗಿರುದನ್ನಲ್ಲ ಎಲ್ಲಾರು ಪ್ರತಿಯೊಬ್ಬರದ್ ಹೆಣ್ಮಕ್ಳದ್ ಇರತೈತಿ.
ಇಲ್ಲ, ಒಬ್ಬೊಬ್ಬರದ್ ಕಾಣೋದಿಲ್ಲ.
ಅಂದ್ರ ಒಬ್ಬೊಬ್ರು ಕಾಣಂಗಿಲ್ಲ ಅಂದ್ರ ಹಂಗಂದ್ರ ಸಣ್ಣ ಹುಡುಗರ್ದ್ ಕಾಣಂಗಿಲ್ಲ ಅನ್ಸೈತಿ ನನಗ.
ಇಲ್ಲ, ದೊಡ್ಡವ್ರದುನು ನಾವ್ ರಗಡ್ ಏಳನೇ ತನ ಹೊರಗ್ ಸಂಡಾಸ್ ಹೋಗಿವ್ಲ ನಾವ, ಒಬ್ಬೊಬ್ರದ್ ಫುಲ್ ಹಿಂಗ್ ಪ್ಯಾಕ್ ಇದ್ದಾರ್ಗತೆನ ಇರ್ತತಿ, ಅದ್ ಕಾಣಂಗೇ ಇಲ್ಲ.
ಹಂಗ ಕಾಣ್ಲಿಕ್ಕ ಇರತ್ಲಕ ಅದ್ ಅಸಹ್ಯ, ಅದ್ ಚಂದ ಅನ್ಸಾಲತ್ತಕ ಅದ.
ಅದ್ ಕಾಣಬೇಕತ್ತನ ಅದ?
ಕಾಣಬೇಕತ್ತದ.
ಅಯ್ಯವ್ವ,
ಅದ್ ಕಾಣ್ಲಿಕ್ಕಂದ್ರ ಇಂಟ್ರೆಸ್ಟ್ ಬರಲ್ಲ ಗಂಡಸರಿಗೆ.
ಏ ನನಗ್ ಒಬ್ರು ಹೇಳ್ಯಾರು, ಅದ್ ಒಬ್ಬೊಬ್ರದ್ ಹಿಂಗ್ ಒಳಗ್ ಹೋಗಿರ್ತೈತತ್ತ, ಅದನ್ ಹಿಗ್ಗೀಶ್ ನೋಡ್ತಾರ ಯವ್ವಾ ಹೊಲಸ್ ಚಿ ಹಂಗ ನೋಡ್ತಾನ ಯವ್ವ ಇವ, ಅಲ್ಲಿ ಐತಿ ಇಲ್ಲಿ ಐತೈತಿ ಯವ್ವಾ ಹೊಲಸ್. ನಮ್ದ್ ಹಂಗ ಪೂರ್ತಿ ಮ್ಯಾಲ್ ಕಾಣೋದಿಲ್ವಾ, ಆಕಿದ್ ಪೂರ್ತಿ ಮ್ಯಾಲ ಕಾಣ್ತೈತತ್ತ ಲಕ್ಷ್ಮೀದ.
ಅಂದ್ರ ಅವ್ರು ಒಬ್ಬೊಬ್ರು ಇರ್ತಾವ ಅವಕ್ಕ ಹಿಂಗ ಅಗಟ್ಗಿ ಮ್ಯಾಗದು ಕುತ್ ಹಿಂಗ ಅಗಟ್ಗಿಗೆ ಅದು ಹಿಂಗ ಜಾಸ್ತಿ ಕಾಸ್ಕೊಂಡಿರ್ತಾರಲ್ಲ, ಅದ ಕಾಣ್ತತಿ. ಮತ್ತ ಅವ್ರ ನಮ್ಗತೆ ನಾವು ಬ್ಲೇಡ್ ಯೂಸ್ ಮಾಡ್ತೀವಿ, ಅವ್ರ ಬ್ಲೇಡ್ ಯೂಸ್ ಮಾಡಂಗಿಲ್ಲ. ಅದ ಎದನ್ನ ಯೂಸ್ ಮಾಡ್ತಿರ್ತಾರ ಅಂದ್ರ ಗೌಟಿ ಔಷಧಿ ಯೂಸ್ ಮಾಡ್ತಾರ ಅವ್ರು. ಕೆಟ್ಟ ಸ್ಮೆಲ್ ಬರ್ತಿರ್ತೈತಿ ನೋಡಿದೇನ ಅದು ಆ ಪುಡಿ ಯೂಸ್ ಮಾಡಿದ್ರಂದ್ರ ಅದ ಜಾಸ್ತಿ ಇದಾಕತಿ.
ಹೊಲಸ್ ಗೊತ್ತೈತೆ.
ನನಗ ಫಸ್ಟ್ ಸಣ್ಣಾಗಿದ್ದಾಗ ಮಕ್ಳ ಅದೊಂದ್ ಫೇಲ್ ಆತತ್ ಹೇಳಿನಲಕ, ಅದು ನನಗ ಹಿಂಗ ನನಗ ಬಂದಿರ್ಕಿಲ್ಲ ಅವಾಗಿನ ಅವ್ ಕೂದ್ಲು ಬರ್ತಾವತಾರಲ್ಲ, ಅವ ಇನ್ನ ಬಂದಿರ್ಕಿಲ್ಲಕ್ಕ ನನಗ.
ಹೌದ್ ಹೌದ,
ಏನ ಅಂದ್ರ ನನಗ ದವಾಖಾನ್ಯಾಗೇನೋ ಮನ್ಯಾಗ ಹಡ್ದಾತ ನಮ್ಮವ್ವ ಮಾಸದು ಹಚ್ಚಾರತ್ ನನಗ. ಹಂಗಾಗಿ ನನ್ ಕೂದ್ಲ ಬಂದಿರ್ಕಿಲ್ಲಕ್ಕ ಜಲ್ದಿ. ನಂತೆ ನಮ್ಮ ಮಮ್ಮಿ ಏನ್ ಮಾಡ್ಯಾಳು, ಬಂದ್ರು ನಾ ಯಾರಿಗೂ ತೋರಿಸ್ತಿರ್ಲಿಲ್ಲ, ಎಲ್ಲಾರ್ನು ಹೊರಗ್ ಹಾಕಿ ಜಳಕ ಮಾಡ್ತಿದ್ನ್ಯಾ ಫಸ್ಟ್ ಆಫ್ ಆಲ್ ಸಣ್ಣಗಿದ್ದಾಗಿಂದ. ಹಂಗಾಗಿ ನಮ್ಮವ್ವ ಈಕಿಗ್ ಏನಾರ ಹೇರ್ ಬರೀ ಸಿಟಿಗ್ ಬರ್ತಾ ಸಿಟಿಗ್ ಬರ್ತಾ ನಮ್ಮವ್ವ ಏನು ಹೇಳಿರ್ಕಿಲ್ಲ. ಪೂರ್ತಿ ದಿನದಾಗ ಬಿದ್ದಿದ್ದು ಎಂಟರಾಗ ಬಿದ್ದಿತ್ತು ನನಗ ಸಣ್ಣ ಕಿದ್ನ್ಯಾನ. ಹಂಗಾಗಿ ಡಾಕ್ಟರ್ಗೂ ಬೈದಿದ್ರು ನನ್ ಬೇರೆ, ನಮ್ಮ ಮನ್ಯಾನವ್ರನು ಬೈದಿದ್ರು, ಸಣ್ಣ ಹುಡುಗಿನೂ ಪ್ರೆಗ್ನೆಂಟ್ ಮಾಡಿದೆ ತಂದ. ಅದೇನಾತು ಒಳಗ ಕೂಸೇನೈತಿ ಒಟ್ಟ ಸುಟ್ಟ ಬದ್ನಿಕಾಯಿ ಆಗಿತ್ತಕ್ಕ. ಚಂದ ಐತ್ರ ಕಡೆ ಆರ ಕಾಲ ಅಂಗೈ ಎಲ್ಲ ಮಾಸ ನೀಲಿ ವರ್ಣ ಆಗಿತ್ತ. ಯಾಕಾಗಿತ್ತಂದ್ರ ಬಾಳ ಜಾಸ್ತಿ ಬಡದಿದೀವ್, ನಾನು ಬಡಿತಿದ್ ಬರೇ. ಹಂಗಾಗಿ ಈಕಿ ನಮ್ಮವ್ವ ಈಕಿ ಏನ್ರ ಹೇಳಿದ್ರ ಸಿಟ್ಟಿ ಬರ್ತಾಳು ತಂದ ನಮ್ಮ ಆಯಿತೆಕ ಇದನ್ನ ಔಷಧ ತೊಗೊಂಬಂದ ಅದನ್ನ ನಮ್ಮ ಆಯಿ ಹಚ್ಬತ್ತೇವ ಅದನ್ನಾಗ ಅಂತ ಪುಡಿ ಸ್ಮೆಲ್ ಬರತ್ ನೋಡಿದ ಕೆಟ್ಟ.
ಯಪ್ಪ, ಅದ ನನಗ್ ಒಟ್ಟ ಸ್ಮೆಲ್ ಆಗಿ ಬರುವಾತ. ನಮ್ಮ ಮಮ್ಮಿ ಕೂದ್ಲು ಹೊಕ್ಕಾವು, ಇದನ್ನ ಹಚ್ಕೋ ಅನ್ಲಿಲ್ಲಕಿ ನನಗ. ಇದನ್ನ ಯೂಸ್ ಮಾಡ್ತಂಗಿ, ಇದನ್ನೆಲ್ಲಾ ಹಚ್ಕೋ, ಮತ್ತ ಡೆಲಿವರಿ ಸಲೀಸ್ ಆಕತಿ ಅಂದ್ಲುವ ನನಗ. ಆ ಕೂದ್ಲು ಹೊಕ್ಕಾತ್ ನನಗೇನ್ ಗೊತ್ತ. ಅದ ನಾ ಕೂದ್ಲು ಬಂದಿದ್ದು ಬಿಟ್ಟಿದ್ದು ನಮ್ಮವ್ವ ಗೊತ್ತಿಲ್ಲದ. ನನ ಬಂದೇ ಇರ್ಕಿಲ್ಲ, ನಾ ಹಚ್ಕೊಂಡ್ ಬಿಟ್ನಿ. ನನಗ್ ಕೂದ್ಲ ಬಂದಿಲ್ಲ, ಹಚ್ಕೊಂಡಿ ನಿನ್ ಮುಂದ್ ಯವ್ವಾ ಉಗ್ರಾಣಕ್ ಬೆಂಕಿ ಹತ್ತಿದಂಗ ಆತ್ ನನಗ್.
ಹೌದ್ ಯವ್ವ, ನಾವ್ ಎಂದ ತಿಳಿತಾಪಕ್ಕಿ ಐತ್ಲ ವೀಟ ಯೂಸ್ ಮಾಡ್ತೀವಿ.
ಹಂಗೆ ಅದೇನ್ ಬ್ಯಾಳಿ ಅಂತದ ಅಂತಿಲ್ಲಕ, ಅದ ಇನ್ಫೆಕ್ಷನ್ ಆಗ್ಬಿಡ್ತಕ್ಕ ನನಗ.
ಓಹೋ ಹೋ ಹೋ.
ಇನ್ಫೆಕ್ಷನ್ ಆಗಿ ನನ್ಗೂ ನಿನ್ಗ್ ಹೆಂಗೈತ್ಲ ಹಂಗ ಇತ್ತಕ, ಇನ್ಫೆಕ್ಷನ್ ಆಗಿ ಅದ್ ಕಾಣುವಂಗಾತ್ ನನಗ್. ಇನ್ಫೆಕ್ಷನ್ ಆತು, ಅದ ಅದಕ್ಕಾಗಿನ ಅದು ಬ್ಯಾಳಿ ಅಂತದ ಹೆಚ್ಚ ಕಾಣುವಂಗಾತ್ ನಂದ. ಅದನ್ನ ಯೂಸ್ ಮಾಡಿದ್ಕ. ಅದು ಹೆಂಗ್ ಯಾಕ ಹಂಗ ಆಗೈತತ್ ನಾ ನಮ್ಮ ಅವ್ವನ ನೆಕ್ಸ್ಟ್ ಮತ್ ಪ್ರೆಗ್ನೆಂಟ್ ಆದಾಗ ಕೇಳಿದ್ನಿ ಅದನ್ನ. ಫಸ್ಟ್ ನಾಸ್ತಿದ್ನ್ಯಾ, ಸಣ್ಣಕಿದ್ನಿ, ಏನು ಹಂಗೆಲ್ಲಾ ಕೇಳುವಂತ ಅದು ಧೈರ್ಯ ಇದ್ದಿದ್ದಿಲ್ಲ. ನೆಕ್ಸ್ಟ್ ಪ್ರೆಗ್ನೆಂಟ್ ಆದಿಂದ ಹಿಂಗ ಆಗೈತೆ ಅಕ್ಕ ಮಮ್ಮಿ ಅಂದ್ಕುನ ಅದ ನೀನ್ ಕೂದ್ ಬಂದಿದ್ದ ಬಿಟ್ಟಿದ ನನಗ್ ಹೇಳ್ಬೇಕಲ್ಲ, ನೀ ಹೇಳೇ ಇಲ್ಲ, ಹಂಗ ಹಚ್ಕೊಂಡದಿ, ಅದ ಇನ್ಫೆಕ್ಷನ್ ಆಗ್ಬಿಟ್ಟೈತಿ. ನಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಾನ ಹಿಂದಿಗಡೆ ಹಿಂಗ್ಯಾಕ ಆಗೈತೆ, ನಾನು ನೀ ಅದನ್ನ ಯೂಸ್ ಮಾಡಬಾರ್ದಾಗಿತ್ತು ನಿಮ್ಗ, ನೀವ್ ಅದನ್ನ ಯೂಸ್ ಮಾಡ್ಯಾರಿ ಅಕ್ಕ ಹಿಂಗಾಗೈತಿ ಅಂದ್ರ ಅವ್ರ.
ಯವ್ವ, ಒಬ್ಬೊಬ್ಬರದಂತ್ರು ಫುಲ್ ಹೊರಗೆ ಇರ್ತೈತಿ ಅದು.
ಅದ ಅವು ಹಂಗ ಆಗಿರ್ತಾವಕ್ಕ, ಅದನ್ನ ಯೂಸ್ ಮಾಡ್ತಾರಲ್ಲ, ಕಂಟಿನ್ಯೂ ಯೂಸ್ ಮಾಡಾರ್ಗ ಆಗಿರ್ತಾವ. ನನಗ ಕೂದ್ಲು ಬರ್ದನ ಯೂಸ್ ಮಾಡಿಲ್ಲ, ನನಗ ಹಂಗಾಗೈತಿ. ನಂದು ಫಸ್ಟ್ ಏನು ಕಾಣ್ತಿರ್ಕಿಲ್ಲ, ಅದ ಕೂದ್ಲು ಬಂದಿರಂಗಿಲ್ಲ, ಏನು ಇರಂಗಿಲ್ಲ. ಮಾಡ್ಕಿಸಿಂದ ನಾನ ಹೊಲಸಿಡ್ಸ್ಕೊಂತ
ಆಕಿದ್ ಇಟೋ ಕಾಳ ಐತತ ಹೇಳ್ತಾನ, ಆಕಿದ್ ಇಟೋ ಕಾಳ ಐತತ್, ಎಲ್ಲಾ ಮಡಿಚಿ ಬಿದ್ದತಿ. ಅದ್ ಹೆಂಗ ಯವ್ವ ಹೊಲಸ್ ಹೇಳ್ತಿ ಎಣ್ಣೆ, ಅದ್ ಹೆಂಗ್ ಬೀಳ್ತಿತ್ತು?
ಏನ್ ಬಿದ್ದಿಲ್ ದೇವ್ರ.
ಯವ್ವ ಮುಡಿಚಿ ಬಿದ್ದೈತಿ, ಮುದಿಕಿ ಆಗೈತಿ ಅದತ್ತ. ಅದ್ ಹೆಂಗ್ ತೂಲುಗಳಿಗೆ ಮುದುಕಿ ಅಕ್ಕಾವು ಇಟ್ಟು ಹೊಲಸ್ ಮಾತಾಡ್ತಾನ. ಈ ಹಂಗ್ಯಾಂಗ್ ಮುದುಕ್ರಕ್ಕಾವು ನನಗ ಅವ ಹೇಳಿದ್ಯವ್ವ, ನನಗ್ ಗೊತ್ತೇ ಇಲ್ಲ.
ನಮ್ ತಂಗಿ ಒಮ್ಮೆ ಹೇಳ್ಯಾಳಕ್ಕ.
ಹೆಂಗ ನನಗ ಅವ ಅಂತ ಇವ ಈ ನಿನ್ನಿಂದನ ಬಾಯಿಲೆ ಕೇಳೋದತ್ತ ಗಿಡ್ಡ, ನನಗ ಇದೇನು ಗೊತ್ತಿಲ್ಲ ಇನ್ನ ಮುದುಕ.
ಹೌದ, ನಾನು ನಮ್ ತಂಗಿನ ಮೊದಲ ಏಜ್ ಆಗಿತ್ತ, ಎಸ್ ಮದಿ ಫಸ್ಟ್ ಮದಿ ಮಾಡ್ಕೊಟ್ಟ ಅವಂಗ ಫುಲ್ ಏಜ್ ಆಗಿತ್ತಕ್ಕ, ಅವ್ನೆಲ್ಲಾ ಸಾಮಾನ್ ಮುದ್ದೆ ಆಗೈತಿ ತಂದ ಜಗಳ ತೆಗದಕಿ ನಮ್ಮ ಮನಿಗ್ ಬಂದ್ ನಮ್ ತಂಗಿ. ಅವಂದೆಲ್ಲಾ ಸಾಮಾನ್ ಮುದ್ದೆ ಆಗೈತಿ, ಈ ಕೆರ 15 ವರ್ಷದ ಹುಡುಗಿಯಲ್ಲಿ 40 ವರ್ಷದ ಗಂಡಸಲ್ಲಿ.
ಆ ಗಂಡಸೂರ್ದಾತ ಹೆಂಗಸೂರ್ದ ಹೆಂಗ್ ಗೊತ್ತಾಕತ್ತ ಮುದ್ದೆ ಮುದುಕಿ ಆಗೈತಿ,
ಹಂಗ ಮತ್ತ ಅದ ಪಾಯಿಂಟ್ ತಗೋಲ, ಅದ ಪಾಯಿಂಟ್ ತಗೋ, ಈ ಲೇಡೀಸ್ಗೂ ಅದ ಅನ್ವಯಿಸ್ತೈತಿ. ಹಾ, ಅದ ಅವ್ನ್ ನಮ್ಮ ಮಾಮ ಹೇಳಿದ್ರ ಮುಖಾಂತರ ನಾ ಹೇಳಾಕತ್ತನ ಅಷ್ಟ, ಅದು ಮುದ್ದೆ ಆಗಿರ್ತೈತಿ ಅಂತ.
ಮುದ್ದೆ ಆಗಿ ಮಡ್ಚ್ಕೊಂಡ್ ಬಿದ್ದಿರ್ತಂತ.
ಅಂದವ ಅದೇನ್ ಮುದ್ದೆ ಆಗೈತೆ ಮುದುಕಿ ಆಗೈತಂದ, ನಿನ್ ದಿನ ಮನಗಂಡ ಜೋರ್ ಐತ್ ಹರೆ ಅತ್. ಅವ್ವಾ ಏನ್ ಹೊಲಸದಿಯೋ ಯವ್ವಾ ತಾಯಿ, ನನಗಿಂತದೆಲ್ಲಾ ಗೊತ್ತಿಲ್ಲ ಯವ್ವ ಗಿದ್ದ ಅನ್ಯ. ಇದ್ರಾಗ ಏನ್ PhD ಮಾಡಿದಿ, ಏಸ್ ಮಂದಿಗರ ಅಡ್ಸಿದೀನಿ ಅನ್ಯ.
ಹಂಗ ಅಂತಾರವ್ವ ಅವ್ರ. ನಾ ಮನೆಯವ್ರ ಹೇಳ್ತಾರ, ನಿನ್ ಫೋಟೋ ಹೊಡೆದು ಇಟ್ಕೋಬೇಕು ನೋಡು, ನಿಂದು ಹಂಗ ಸೂಪರ್ ಐತಿ ಅಂತ ಹೇಳ್ತಿರ್ತತ್ ನನ್ ಗಂಡ. ನಾ ತೋರ್ಸಂಗಿಲ್ಲ ಆಕ್ಚುಲಿ ಹೇಳ್ಬೇಕಾರ ನನಗ್ ನಾಚಿಕ್ ಬರೈತಿವ ಇನ್ನೂವರೆಗೂ. ನಾ ಹೆಚ್ಚ ಡಿಕ್ಲೇರ್
ಅವ್ರ ಮಾಡೋ ಮುಂದ್ ನೋಡೋರಲ್ಲ.
ನೈಟ್ ಮಾಡ್ತೀವಿ ನಾವು.
ನೈಟ್ ಏನು
ನೈಟ್ ಮಾಡ್ತೀವಿ, ಮತ್ತ ಲೈಟ್ ಪೂರ್ತಿ ಆಫ್ ಮಾಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ಒಂದು ಲೈಟ್ ಇಡಂಗಿಲ್ಲ, ಪೂರ್ತಿ ಆಫ್ ಮಾಡಿರ್ತೀವಿ. ಹಂಗಾಗಿ ನೀ ಏನ್ ಹೇಳಿದಿಲ್ಲ ಆ ಪೊಸಿಷನ್ದಾಗ ಒಮ್ಮೆ ಕೊಟ್ಟನಿ. ಬಟ್ ಹೊಳ್ಳಿ ಹೊಳ್ಳಿ ಅದ ಪೊಸಿಷನ್ ಕೇಳ್ತಾರು, ಬಟ್ ನನಗ ಬ್ಯಾಲೆನ್ಸ್ ತಡ್ಕೋಕ್ ಆಗಂಗಿಲ್ಲ ವಲ್ಲೆ ಅಂತನ್ನ.
ಹ್ಮ್ ಹ್ಮ್ ಹ್ಮ್
ನೀ ಹೇಳಿದಂಗ ಈಗ ದಾನೂನ್
ಅದ ಮತ್ 69 ಮಾಡಿಲ್ಲ ಅಂತ ಹೇಳಿದ್ಲೆ ಮತ್ತ.
ಅದಲ್ಲ, ನೀ ಹೇಳಿದ ನಂತರ ಮಾಡಿದ್ದಿದ.
ನಾ ಹೇಳಿದ ನಂತರ ಮಾಡಿದ್ರೇನಾ?
ನೀ ಹೇಳಿದ ನಂತರ ಮಾಡಿದ್ದಿದ. ಅದ ನೀ
ಅದಕ್ಕ ಅವ್ರ ಬಾ ಅಂದ್ರ ನಾ ಹಿಂಗ್ 69 ಹೇಳ ಅಣ್ಣ ಅಂತಲೇ.
ಇಲ್ಲವಾ, ನೀ ಹೇಳಿದ್ ನಾ ಏನ್ ಅವ್ನೇನ್ ಹೇಳಿರ್ಕಿಲ್ಲ ಅವಾಗ.
ಮತ್ತ ಅವ್ರ ಹೆಂಗ್ ಬಾ ಅಂದ್ರ?
ಯಾವ್ರ ಕರಿಯತಾರಕ ನಾನ ಹೋಗಿರ್ಕಿಲ್ಲ, ನೀ ಹೇಳಾನ ಹೋಗಿನ.
ಅದ 69 ಹೋದೇನ?
ಅವ್ರ ಕರಿತಿದ್ರ, ಬಟ್ ನಾ ಹೋಗ್ತಿರ್ಕಿಲ್ಲ, ಅಸಹ್ಯ ಅನಸ್ತೈತ್ ನನಗ.
ಹ್ಮ್ ಹ್ಮ್
ನಾ ಹೋಗಿರ್ಕಿಲ್ಲ, ನೀ ಹೇಳಿದಲ್ಲ.
ಹ್ಮ್ ಹ್ಮ್
ನಿನ್ ಮಾತ್ ಅಲ್ಸ ಸಲುವಾಗಿ ಹೆಂಗ್ ಅನಸ್ತೈತಿ ನೋಡು.
ಹೋದೇನ? ಈ ಅವ್ರು ಕರದ್ರ ನೀ ಹಿಂಗ ಬಾ ಅಂತ ಕರದ್ರ ನನ್ನ?
ಯವ್ವಾ ಏನ್ ಹೇಳತನ್ನ ಮಾಡೋ ಸರ್ತಿ ಕರಿಯತಾರ ಅವ್ರ.
ಹ್ಮ್ ಹ್ಮ್
ನಾನ ಹೋಗಿರ್ಕಿಲ್ಲ, ಬರ ಹಠ ಮಾಡ್ತೀನಿ, ಬರೀ ಸಣ್ಣ ಹುಡುಗರ ಜೊತೆ ಹಠ ಮಾಡ್ತಿದ್ನಿ.
ಹ್ಮ್ ಹ್ಮ್
ಒಟ್ಟ ಎಲ್ಲಾಕು ಒಟ್ಟ ಹಠ ಮಾಡೋದು, ಒಟ್ಟ ಸಣ್ಣ ಹುಡುಗರ ಜೊತೆ ಹಠ ಮಾಡೋದು.
ಹ್ಮ್ ಹ್ಮ್
ಅಯ್ಯೋ ಸಟ್ ಹಠ ಮಾಡ್ತೀನಿ ಅಂತಾರ ಅವ್ರ ನನಗ.
ಹ್ಮ್ ಹ್ಮ್
ಸುಮ್ ಈಗ ಏನ್ ಹೇಳಾಕತ್ತಿಲ್ಲ, ಈಗ ಒಂದ್ ಸ್ವಲ್ಪ ಇಂಪ್ರೂವ್.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಫುಲ್ ಖುಷಿ ಆಗೈತಿ ಈಗ.
ಫುಲ್ ಖುಷಿ ಆಗಿರ್ಬೇಕ ಅಣ್ಣಾಗ. ಹ್ಮ್ ಹ್ಮ್ ಹ್ಮ್
ಅಂತ. ಈಗ ಯಾರ ಏನ್ ಹೇಳ್ಕೊಟ್ಟಾರ ಅಂದ್ರ ಏನ್ ಯಾರು ಏನ್ ಹೇಳ್ಕೊಟ್ಟಿಲ್ಲ, ಸುಮ್ ನನ್ ಮೆಮ್ರಿ ಬಂದೈತಿ ಅಂತಂದ ಹೇಳಿನಿ ಅಂತ ಗಪ್ಪ ಆದ್ರ.
ಹ್ಮ್ ಹ್ಮ್
ಅವ್ರಿಗೆ ಕಾಲೊಂದ ನೋವಾಗಿತ್ತಕ್ಕ.
ಹ್ಮ್ ಹ್ಮ್ ಮತ್ ಹೆಂಗ್ ಮಾಡಿದ್ರಿ ಈಗ ಕಾಲ್ ಒಂದ್ ತಿಂಗಳ ತನ ಏನ್ sex ಬಂದನಾತಿದ್ದಿ?
ಮೊಣಕಾಲು. ಅಯ್ಯೋ ಬಂದಾಗಂತ ಅನ್ನೋದು ಇನ್ನಿಲ್ಲಕ್ಕ. ನೀನ್ ಒಂದ್ ತಿಂಗಳ ಬಂದಾಗೈತಿ ಕಾಲ್ ಒಂದ್ ಹಿಂಗ್ ಮಾಡ್ಕೊಂಡ್ ಕೂತಾನಿ, ಇನ್ ಮತ್ ಒಂದ್ ತಿಂಗಳ ಹೊಕ್ಕತ್ ಅವ್ರನ್ನ ಏನ್ ಮಾಡ್ಯಾರ, ಕಾಟಕ್ಕ ಬಗ್ಗಿಸ್ ನಿಂದರ್ಸಿ ಮಾಡ್ಯಾರ.
ಹ್ಮ್ ಹ್ಮ್ ಹೌದು, ಇವ್ ಹಂಗ ಮಾಡ್ತಾನೆ, ಹಂಗ ಮಾಡ್ತಾನೆ,
ಬಗ್ಗಿ ನಿಂದರ್ಸಿ ಮಾಡ್ಯಾರ.
ಕಾಟಾಕ್ ಬಗ್ಗಿಸ್ ನಿಂದ್ರಿಸಿ ಮತ್ತ ಎದ್ ನಿತ್ ಮಾಡ್ತಾರೆ ವಾ ಹೊಲಸು.
ಎದ್ ನಿತ್ತೇನಿಲ್ವಾ ಅಕ್ಕ, ನನಗೇನ್ ಆಗ್ ಬರುದಿಲ್ಲ. ಕೆಟ್ಟ ಕಾಲ ಕೈಯ ಸೋತ್ ಬರ್ತಾವು, ಎನರ್ಜಿ ಕಡಿಮೆ ಆಕೈತಿ ನೋಡ್. ನನಗೇನ್ ನಿನ್ಗೇನ್ ನನಗೇನ್ ಗೊತ್ತಿಲ್ಲ ನೋಡ್, ಮತ್ತ ನಿನ್ ಪ್ರೋತ್ಸಾಹ ಕೊಡಾಕ್ ಆಗಂಗಿಲ್ಲ ನೋಡತ್ತನ್ಲ, ಹಂಗಾಗಿ ಮನಗಿಸ್ತಾರ ಅವ್ರು.
ಹ್ಮ್ ಹ್ಮ್ ಕಾಟಾಕ್ ಬಗ್ಗಿಸೆ ಮಾಡ್ತಾರ ಕಾಲ್ ನೋವು ಇದ್ರು ಒಮ್ಮೆ. ಯವ್ವ ಇವ್ ಎಲ್ಲಾ ಮಾಡ್ಯಾನ ಅವನ್ನೆಲ್ಲಾ. ಮತ್ ಕೂತ್ ಮಾಡೋದತ್ ಯವ್ವ, ಏನ್ ಹೊಲಸದಾನ ಯವ್ವ ದೇವ್ರೇ. ಸೋಫಾ ಮ್ಯಾಗ ಕೂತ್ ಕಾಟಾ ಮ್ಯಾಗ ಕೂತ್ ಮಾಡೋದು.
ಅವೆಲ್ಲಾ ಗಲೀಜ್ ಆಗಂಗಿಲ್ಲ ರೀ.
ಅಲ್ಲಿ ತೆಗಿದ್ಲ.
ಕುತ್ತ ಮಾಡುದು.
ಕಾಟನ್ ಇರ್ತಾವ.
ಕಾಟನ್ ಇರ್ತಾವು. ಕಾಟಾದ ಮ್ಯಾಗ ಕುತ್ ಮಾಡೋದತ್ತ ಹೂವ ಏನ್ ಹೊಲಸದಿ.
ಮತ್ತ ಅವ್ನ ವಾಶ್ ಮಾಡೋದು ಇವಾಗ.
ಮತ್ತ ಅಣ್ಣ ಮಾಡೋದ ಅವನ ಅಲ್ಲಿ ಏನಾರ ಮಾಡುತ್ತಿ ಬಿಡು ಗದ್ಲ. ಮತ್ತ ನಾವ್ ಮ್ಯಾಲ್ ಹೋಗಿರ್ತಿವಲ್ಲ, ನಾ ಅಂತ್ರು ಮೂವ್ಮೆಂಟ್ ಮಾಡೋದಿಲ್ಲ ದೇವ್ರೇ, ನನಗ್ ಕೆಟ್ಟ ಅಸಹ್ಯ ಅನಸ್ತತ್. ನಾ ಆತನ ತಾನ ಮೂವ್ಮೆಂಟ್ ಮಾಡ್ತಾನ ನಮ್ಮನ್ನ. ಗಂಡಸರ್ ಗತಿ ಮ್ಯಾಲ ಹೆಂಗ್ ಮಾಡೋದು, ನನಗ್ ಕೆಟ್ಟ ಅಸಹ್ಯ ಅನಸ್ತತಿ ಅವ್ವ.
ಈಗ
ಲುಸಿ ಮ್ಯಾಲ್ ಹೋಗಿ ಮಾಡ್ತಾಳತಿ ಅವ್ವ ಗಂಡ್ರೇಮಿ.
ಅಯ್ಯೋ, ಹಂಗ ಅದಕ್ಕೇನ್ ಸಂಬಂಧ ಐತಕ್ಕ, ಮಾಡ್ತಾರ ಮಾಡೋದು.
ನೀ ಯವ್ವ ನಾವ್ ಅಲ್ವಾ, ನನಗ್ ಮೂವ್ಮೆಂಟ್ ಮಾಡೋದಿಲ್ವಾ, ನಾ ನಿಂತ್ ಬರೇ ಕೆಟ್ಟ ನೋಡ್, ನೀನ ಮೂವ್ಮೆಂಟ್ ಮಾಡ್ಕೋತನ.
ನಾನು ಹೋಗುದಿಲ್ಲ.
ಮ್ಯಾಲ ಹೋಕ್ಕೇನಿ.
ಹೋಗುದಿಲ್ಲ ನಾನು.
ಮೂವ್ಮೆಂಟ್ ಮಾಡ್ತೇನೆ ಮ್ಯಾಲ ಹೋಗಿ.
ಇಲ್ಲ ಇಲ್ಲ, ಬೈತಾರ ಅವ್ರ, ಅದ್ರ ಸಂಬಂಧ ಬೇಯತ್ತಾರ ಅವ್ರ ಈಗ ಅದಕ್ಕಾಗಿನ.
ಯವ್ವ ನಾ ಮ್ಯಾಲ್ ಲಸಿಮ್ ಹೋಗಿ ಮಾಡ್ತಾತ ಎಂತ ಗಂಡ್ರೇಮದಾಳ ಅಲ್ಲೇ ಮಾಡಿ. ನಾ ಏನ್ ಮ್ಯಾಲ್ ಬರ್ತನ್ ಕರೆ, ನಾ ಮೂಮೆಂಟ್ ಗಿಮೆಂಟ್ ಅದೇನಾ ಗಂಡಸರ್ ಗತೆ ಮ್ಯಾಲ ಕೆಳಗ ಎಣ್ಣೆ.
ನಾನು ಅಂತನ ಮ್ಯಾಗ ಅನ್ಕ ಬರಾಕಂಗಲ್ಲ ಅಂತ ಹೇಳ್ತನ.
ಅಸಹ್ಯ. ನಾ ಮ್ಯಾಲ್ಕ ತಾನ ಜಗ್ಗಿ ಕರ್ಕೋತಾನ, ಆದ್ರ ಮೂಮೆಂಟ್ ಮಾಡೋದಿಲ್ಲ, ತಾನ ಮೂಮೆಂಟ್ ಮಾಡ್ಕೋತಾನೆ ಯವ್ವ ನನ್ನ ಎರಡು ಹಿಡಿದು.
ಹಂಗ ಹಿಂಗ ಇದನ್ ಮಾಡುದು, ರೊಮ್ಯಾನ್ಸ್ ಮಾಡಾಕ್ ಮಾತ್ರ ಹೋಗ್ಕನ. ರೊಮ್ಯಾನ್ಸ್ ಮಾಡೋದು.
ರೊಮ್ಯಾನ್ಸ್ ಮಾಡಾಕ್ ಹೋಗ್ತೀವಿ, ಆದ್ರ sex ಮಾಡಾಕ.
sex ಮಾಡಾಕಿಲ್ಲ. ರೊಮ್ಯಾನ್ಸ್ ಮಾಡೋದಷ್ಟ. ಮತ್ತ ಅವ್ರಿಗೆ ಮುಂಜಾನೆ ಮ್ಯಾಗ ಒಂದ್ ರೌಂಡ್ ಸುತ್ತ ಹಾಕಿ ಇಳ್ದಾಗನ ಹೇಳ್ತಾರ ಅವ್ರು.
ಹೌದನ? ಮತ್ ಮುಂಜಾನೆ ಹುಡುಗರು ಇರ್ತಾವಲ್ಲ.
ಯಾಕಂದ್ರ ನಮ್ಮಲ್ಲಿ ಜಲ್ದಿನ 8ಕ್ಕ ಹೋಗಿರ್ತಾರ. ನನ್ ಗಂಡ 8:30 ತಕ ಮಕ್ಕೋತಾನ.
ಹ್ಮ್ ಹ್ಮ್
ಮೂಮೆಂಟ್ ಅಂದ್ರ ಜಲ್ದಿ ಏಳೋದಿತ್ತಂದ್ರ 6 ಗಂಟೆಕ ಎದ್ದಿರ್ತನ. ಹಿಂಗ ಅವ್ರು ಅಂದ್ರ ಅವ್ರಿಗೆ JCB ತಕ ನಡ ಒಂದ್ ಸ್ವಲ್ಪ ವೀಕ್ ಐತೆ.
ಹ್ಮ್ ಹ್ಮ್
ಹಂಗಾಗಿ ನೀವು ಸ್ವಲ್ಪ ರೂಲರ್ ಗತೆ ಉಳ್ಳಾಡಿ ಹೋಗ್ಬೇಕತ್ತ ಅವ್ನ ಮ್ಯಾಗ.
ಹ್ಮ್ ಹ್ಮ್
ವೇಟ್ ಇಲ್ಲ ತರ ಅವ್ರ ನನಗ.
ಹ್ಮ್ ಹ್ಮ್
ನಾನಾ ಸಖತ್ ವೇಟ್ ಅದನತ್ ನಾ ಹೇಳ್ತನ ನೀ ಅಂತ ವೇಟ್ ಅದನತ್ ನಾನ, ವೇಟ್ ಇಲ್ಲ ತವ್ರ.
ಹೇಗ ವೇಟ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಉಳ್ಳಾಡಿ ಹೋಗುದ ಅವ್ರ ಮ್ಯಾಗ.
ಅಂದ್ರ ಒಂದ್ ಸ್ವಲ್ಪ ಮೈ ಹಗರ್ ಆಕತಿ.
ಅದ್ರ ಸಲುವಾಗಿ ಉಳ್ಳಾಡದ್ ಮಾತ್ರ ಹಂಗ ಮಾತ್ರ ಮ್ಯಾಗ ಉಳ್ಳಾಡ್ತನ.
ಹ್ಮ್ ಅವ್ರ ಹುಡುಗರಂತ್ರ ಹೋಗಿರ್ತಾವು.
ಹೋಗಿರ್ತಾರ.
ಹ್ಮ್
ಉಳ್ಳಾಡೆ ಇಳುದು.
ಹ್ಮ್
ಮುಂಜಾನೆ ಟೈಮ್ ಒಂದ್ ಸ್ವಲ್ಪ ನೀ ಕಿಸ್ಸು ಕೊಡಂಗಿಲ್ಲ, ಇದ್ನಾರ ಮಾಡಂತಾರ.
ಹ್ಮ್ ಹ್ಮ್
ಅಕ್ಕ ಅದನ್ ಮಾತ್ರ ಮಾಡಿ ಬರುದು.
ಹಂಗ ಆಕತಿ.
ಅಷ್ಟ್ರಾಗನ ಒಂದಿಟ ಏನೇನೇನೇನೋ ಮಾಡಿರ್ತಾರ. ಇಳ್ದು ಬಾಳ ಹೆಚ್ಚ ಮೂವ್ ಮಾಡಿಸ್ ಕೊಡಂಗಿಲ್ಲ, ತಳಗ ಪಟ್ನ ಇಳದ್ ಬರುದು.
ಹ್ಮ್ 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 ಹ್ಮ್
ಇಲ್ದ್ರಕ ನಮ್ಮನ್ ಗಲೀಜ್ ಮಾಡ್ಬಿಡ್ತಾರ ಅವ್ರ.
ಅವ್ವ ಗಲೀಜ್ ಆಗ್ಬಿಡ್ತೈತಿ.
ಗಲೀಜ್ ಆತಂದ್ರ ಮೊದ್ಲ ಹುಡುಗರ್ ಡಬ್ಬಿ ಮಾಡುದು ಮೊದ್ಲ ಟೆನ್ಷನ್ ಇರ್ತೈತಿ ನನಗ.
ಹಂಗಾಗ.
ಕಪ್ ನಿನ್ ಜೋಡಿ ಮೂವ್ ಮಾಡಕ್ ಆಗಲ್ಲ ಅಂತ ಕಿಶಿಂದ ಇಳ್ದ್ ಬಿಡ್ತನಕ್ಕ.
ಹ್ಮ್ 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 ಸಪ್ರೇಟ್ ಐತೇನಲ್ಲ ಬೆಡ್ರೂಮ್?
ಈಗ ಈಗ ಇಲ್ಲಿ ಏನ್ ಸಪ್ರೇಟ್ ಇಲ್ಲಕ್ಕ.
ಹ್ಮ್.
ಅಲ್ಲಿ ಸಪ್ರೇಟ್ ಕಟ್ಟಿದೀವಿ ಇವಾಗ.
ಈಗ ಹೊಸ ಮನ್ಯಾಗ ಇನ್ನ ಹೋಗಿಲ್ಲ?
ಇನ್ನ ಹೋಗಿಲ್ಲಕ್ಕ, ಇನ್ನ ಸ್ವಲ್ಪ ರಿಪೇರಿ ಐತಕ್ಕ.
ಹ್ಮ್ ಹ್ಮ್
ಇನ್ನ ಇದನ್ನೆಲ್ಲಾ ಮಾಡ್ಬೇಕಕ್ಕ.
ಹ್ಮ್
ಇದು ಅದ ಏನ ಐತ್ವಾ, ಅವ್ರ ಇನ್ನ ಬರ್ವಾರಕ್ಕ ಇನ್ನ.
ಹ್ಮ್ ಹ್ಮ್
ಇನ್ನ ಬಂಬ್ ಜೋಡ್ಸೋದೈತಕ್ಕ. ಇನ್ನ ಇನ್ ಯಾವಾಗ ಆಕತಿ ಅದೊಂದು ಗೊತ್ತಾಗವಲ್ದು.
ಮತ್ತ ಬಗಲಾನು ಸದ ತಕ್ಕೊಳ್ಳೋದಿಲ್ಲ ಲಕ್ಷ್ಮಿ. ಹೆಂಗ್ ಗೊತ್ತಂದ್ರ ನಿಮ್ಮ ಆಯಿ ಇದ್ರಾಗ ಎಂತಾದು ಜಂಪರ್ ಹಾಕ್ಯಾಳ, ಹಿಂಗ್ ಮ್ಯಾಲ್ ಕೈ ಮಾಡಿ ಎಲ್ಲಾ ಸೆಂಟ್ ಹಂಗ ಕಾಣಾಕ್ತಿದ್ದು.
ನಮ್ಮಲ್ಲಿ ಒಂದ್ ಐತಿ ಹುಡುಗಿ ಹಂಗ.
ಅಯ್ಯವ್ವ ಹೊಲಸು.
ನಮ್ಮಲ್ಲಿ ಒಂದ್ ಹುಡುಗಿ ಐತಕ್ಕ, ಅದ ಏನ ಹಂಗ್ಯಾಕ ಗಲೀಜ್ ಇಟ್ಕೋತಾರ ಆಮೇಲೆ ಹುಡುಗಿಯಾರ.
ಯಾಮಲ್ಲಿವ ನಮ್ಗೇನ್ ಗಾಂವ್ ಆಗುದಿಲ್ಲ. ಮತ್ ಇವ್ ಇಟ್ಟು ನೌಕರಿ ಮಾಡ್ತಾನು, ಈಕಿ ಮಾನಿಂಪುರಕ್ ಬಂದ್ ಇಟ್ಟು ವರ್ಷ ಆತು, ಒಂದೀಟು ಇಂಪ್ರೂವ್ಮೆಂಟ್ ಆಗಿಲ್ಲ ನೋಡಿ ಲಕ್ಷ್ಮಿ, ಒಟ್ಟ ಇಂಪ್ರೂವ್ಮೆಂಟ್ ಇಲ್ಲ. ನಾನ ಈಗ ನಮ್ಮನ್ ನೋಡಿ ಐಬ್ರೋ ಮಾಡ್ಸುದು, ನಮ್ಮನ್ ನೋಡಿ ಒಂದ್ ಸಣ್ಣ ಟಿಕಳ ಹಚ್ಚುದು ಮಾಡಾಕತ್ತಿ ಇಲ್ಲ. ಮಾರಮ್ಮನ ಗತೆ ಎಂಟನೇ ಕೊಂದ್ರು ಟಿಕಳ ಹಚ್ಚಿ ಬಿಡ್ತಿತ್ತು. ಅವ್ವ ಯಾ ದೇವ್ರ ಹೇಳಾಕ್ ಬಂದಾಳ ಏನೋ ಈಕೆ ಅನ್ಬೇಕು. ಆ ನಮನಿ ಇದ್ಲು, ಯಂತ್ರಾಗ ಸೀರೆ ಉಡ್ತಿದ್ಲು, ಪಾಲಿಸ್ಟರ್ ಸೀರಿ ಅಂತರಂಗಿ. ಈ ನಮ್ಮನ ಭಜಂತ್ರ ಅರ್ತಾರ ಯವ್ವ, ಈಗ ನಿಮ್ ಸಮತಿ ಮಾತಾಡ್ತಾವ ಆಚ ಕಡೆ ಓಣ್ಯಾನು, ನಿಮ್ ಸಮತಿ ಅಂತರಂಗ್ ಸೀರೆ ಉಟ್ಕೊಂಡ್ ಬಾ ಮಣಗಂಡ ಇದ್ಲು, ಈಗೇನ್ ಬ್ಯಾರಿ ಆಗ್ಯಾಳ ಅಂತಾರ. ನಿನ್ ನೋಡ್ ನೋಡ್ ಮಾಡಾಕತ್ತಾವ ನೋಡ್ ದಾನಮ್ಮ ಅಂತಂದ್ರ ಮಾಡಲಕ್ ಬಿಡ್ರಿ, ನನ್ ನೋಡಿ ಇಂಪ್ರೆಸ್ ಆಗ್ಲತ್ತನ್ ನಾನು, ಇನ್ನೊಬ್ರಿಗೆ ಇನ್ಸ್ಪೈರೇಷನ್ ಆಗ್ಲ.
ಈ ಸರಿ ಜೇನ್ತುಪ್ಪ ಎಣ್ಣಿ ಓದಿದ್ರಿ ಇಲ್ಲೋ ನೀವು?
ಆ
ಜೇನ್ತುಪ್ಪ ಎಣ್ಣಿ ಓದಿದಿರ್ತನ?
ಏ ಈ ಸರಿ ಏನಿಲ್ಲ, ಕೊಬ್ಬರಿ ಎಣ್ಣೆ ಅಷ್ಟೇ ಓದಿದ್ದೆ ಈ ಸರಿ.
ಯಾಕ?
ಈ ಸರಿ ಒಳ್ಳೆ ಮಳ್ಳೆ ಮಂದಿ ಮನ್ಯಾಗ ಹೆಂಗ್ ಜೇನ್ತುಪ್ಪ ಹೊಲಸ್ ಹಿಡಿತಾವ ಹಾಸಿಗೆ.
ವಾಶ್ ಮಾಡಂಗಿಲ್ಲ ನೀವು?
ಅಲ್ಲಿ ಹೆಂಗ್ ಮಾಡ್ತಿ ಮಂದಿ ಮನ್ಯಾಗ ಚಾಪ್ಯಾಗ. ಮೊನ್ನೆ ಒಂದ್ಸರಿ ಓದಿದ್ದೀವಿ ಆತು, ಅದನ್ನ 2 ದಿವಸ ಸೂಟಿ ಇತ್ತು, ತೊಳೆದ್ ಹಾಕಿ ಬಂದಿದ್ದ ಅವನ.
ಅವ್ರ ತೊಳಿತಾರನ?
ಅವ ನಮ್ಮ ಹಣಮಪ್ಪ ತೊಳಿತಾನ.
ಚಲೋ ಅದಕ್ಕ.
ಮತ್ ಮೊನ್ನೆ ಏನೈತಿ, ಕೊಬ್ಬರಿ ಎಣ್ಣೆ ಓದಿದೀವಿ, ಹಂಗ ಒಂದ್ ಹಳಿ ಅರಿಬಿತ್ತು, ಅದ್ರಲ್ಲಿ ಒರೆಸ್ಬಿಟ್ಟ. ಕೊಬ್ಬರಿ ಎಣ್ಣೆ ಹೋದ ಅಂಕಳ ಕಟ್ ಹಾಕ್, ಅಲ್ಲೇ ಹಾಕ್, ಹಿಂದಟ್ ಹಾಕ್, ಮುಂದಟ್ ಹಾಕ್, ಎಲ್ಲಾ ಕಡೆ ಹಾಕಿದ.
ಡಬ್ಬಿ ಒಯ್ತಿರೋ ಇದು ಪ್ಯಾಕೆಟ್?
ಡಬ್ಬಿ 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 ಪ್ಯಾರಾಚೂಟ್.
ಅವ ಚಲೋ ಅನಸ್ತಾವ.
ಅಷ್ಟ 10 ರೂಪಾಯ್ದು.
ಈ ಸಣ್ಣ ಡಬ್ಬಿ.
ಅದ್ನ ಸಣ್ಣ ಡಬ್ಬಿ 10 ರೂಪಾಯ್ದು ಅದ್ ನೋಡಿದ್ವಿ.
ಚಲೋ ಮಾಡ್ಯಾರ ಅದವ.
ಹಿಂಗಾತು ಮನ್ಯಾಗು ಹಿಂಗ ಮಾಡ್ತೇನ ಅಂತ ಕೇಳ್ತಾನ ಅವ್ನು. ಇಟ್ಟು ಕಾಡ್ತೀನಿ ನನ್ನ ಮನ್ಯಾಗ ಹೆಂಗ್ ಮಾಡ್ತಿ ಅಂದ್ರ ಒಟ್ಟ ಹೇಳಂಗೇ ಇಲ್ಲ, ಮಾಡೇ ಇಲ್ಲ ಅಂತ ಹೇಳ್ತಾನು. ಒಟ್ಟ ಹೇಳಂಗಿಲ್ಲ ಅವ್ನು ಏನು.
ಇರ್ತಾರ ಮನ್ಯಾಗಿಂದ ಸೀಕ್ರೆಟ್ ಬಿಟ್ಕೊಳಂಗಿಲ್ಲ.
ಇವತ್ತು ತೆಗಿತಾನ ಅವ್ನು, ತುಣ್ಣಿ ಹರಿತಾನ ಇಲ್ಲಿ ನಮಗ ಆಕಿನ ಗಾಡಿ ಮ್ಯಾಗ ಕುಂಡಸ್ಕೊಂಡ್ ನಮ್ ಮನಿ ಮುಂದೆ ಇಳ್ದಾನ ಇಲ್ಲಿ, ತೆಗಿತಾನ ಇವತ್ತ ಅವ್ನು. ಯಾಕ ನಡ್ಕೋತ ಬರಾಕ್ ಬರ್ತಿತ್ತಿಲ್ಲ ಆಕಿ ಸೂಳಿ.
ಆತ ಮತ್ತ ಇನ್ನ ಅವಂಗ ಹೂ ಹರ್ಸಬೇಕಲ್ಲ, ಯಾಕೋ ಹರಸಿಲ್ಲ ಅನ್ನತೀನಿ.
ಯಾ ಹಾರಸ್ತಾನ ಬರ್ಲಿ ಅವ. ಈಗ ಎಲ್ಲೇ ಈಗ ಡವಳೇಶ್ವರಕ್ ಹೋಗ್ಯಾನ, ಅಲ್ಲಿ ಮೇಟ್ಯಾರ್ದ ಉಡ್ದಟ್ಟಿ ಐತಿ ಇವತ್ತ ಹೋಗ್ಯಾನ ಅವ. ನನಗೂ ಇತ್ತು, ನನಗ ಕಣ್ಣು ಹೊಡಿದ್ಕಾಗಿ ಹೋಗಿಲ್ಲ.
ಅಯ್ಯೋ, ನಮ್ ಹಸ್ಬೆಂಡ್ ಎಲ್ಲಿ ಹೋಗ್ಯಾರ?
ಆ
ನಮಗೂ ಹೇಳ್ಯಾರಕ್ಕ, ನಾವ್ ಹೋಗಿಲ್ಲ ಇನ್ ನಮ್ಮ
ನಮ್ದು ಹೋಗುದಿತ್ತು ಇವತ್ತ, ನನಗ 2 ದಿವಸ ಆತ್ಲ ಬಾ ಅಂತ ಹೇಳಿ ಮೇಟ್ಯಾ 20 ಸರಿ ಫೋನ್ ಹಚ್ಚಿದ. ಯಪ್ಪ ನಂದ ಕಣ್ಣು ನೋವು ಆಗೇತಿ, ನನಗ ಆರಾಮಿಲ್ಲ ಏನಿ, ನಾ ಹೋಗ್ಬೇಕತ್ ಎಲ್ಲಾ ರೆಡಿ ಆಗಿ ಕೂತಿದ್ನಿ. ನನಗ 2 ದಿವಸ ಆತ್ ಕಣ್ಣು ಒಂದ್ ನೋವು ಮಾಡ್ಯಾನು, ನಾನು ಹೋಗುದ್ ಕ್ಯಾನ್ಸಲ್ ಮಾಡ್ಕೊಂಡ್ ಕೂತ. ನಮ್ ಸ್ಟಾಫ್ ಎಲ್ಲಾ ಅಲ್ಲೇ ಹೋಗೇತಿ.
ಪರ್ಸನಲ್ ಆಗಿ ಇನ್ವೈಟ್ ಮಾಡ್ಯಾರಕ್ಕ ಅವ್ರ.
ಹೌದ್, ನಮಗೂ ಪರ್ಸನಲ್ ಆಗಿ ಇನ್ವೈಟ್ ಮಾಡ್ತಾರ ಅವ್ರ ಎಲ್ಲಾರಿಗೂ.
ಮತ್ತ ಕಂಟಿಕಾರ್ ಬ್ಯಾರ್ ಬಂದ್ ಹೇಳ್ಯಾರ. ನನಗ್ ವೈನಿನ್ ಕರ್ಕೊಂಬರ್ರಿ, ಮಿಸ್ ಮಾಡ್ಬ್ಯಾಡ್ರಿ ಅಂತಂದ ಕಾಲ್ ಮಾಡಿ ಹೇಳ್ಯಾರ. ಇವ್ರ ಹೋಗುನು ನಡಿ ಅಂದ್ರು. ನನ್ ಗೋಲ್ಡ್ ಎಲ್ಲಾ ಹೋಗಿ ಬ್ಯಾಂಕ್ ಒಳಗ್ ಇಟ್ಟದಿ. ನನಗ ಅದ ಅಸಹ್ಯ ತರ ತಿರ್ಕರ್ಗತೆ ಬರ್ಲೆ, ನಾ ಯಾವ ಫಂಕ್ಷನ್ಗೂ ಅಟೆಂಡ್ ಆಗಂಗಿಲ್ಲ, ಏನು ಅಟೆಂಡ್ ಆಗಂಗಿಲ್ಲ. ಫಸ್ಟ್ ನನ್ ಗೋಲ್ಡ್ ಬಿಡಿಸ್ಕೊಡು, ಆ ನಂತರ ನೀ ಎಲ್ ಕರಿತಿ ಅಲ್ಲೆಲ್ಲಾ ಫಂಕ್ಷನ್ ಬರ್ತನಂತ ಹೇಳಿನ. ಅನ್ನತಕ ಯಾವ ಫಂಕ್ಷನ್ ಕರಿಬೇಡ, ಎಲ್ಲಿ ಕರಿಬೇಡ, ನಾ ಎಲ್ಲಿ ಬರಂಗಿಲ್ಲ ಅಂತ ಹೇಳಿನಿ. ಇವಾಗ ಒಬ್ರೇ ಹೋಗ್ಯಾರ.
ನಮ್ದು ಇವತ್ ಹೋಗುದಿತ್ತು, ಎಲ್ಲಾರು ಅಲ್ಲೇ ಹೋಗ್ಯಾರ ನೋಡ. ಅವ್ನ ಬರ್ಲಿ, ಅವ್ನ್ ನನಗೂ ಬಾ ಅಂದ, ನಾ ಬರುದಿಲ್ಲ. ನಂದ ಕಣ್ಣು ನೋವು ಇಟ್ಕೊಂಡ್ ಮಕಾ ಬಾಸ್ಕೊಂಡ್ ಕರಿ ಮಸರಿ ಮಾಡ್ಕೊಂಡ್ 2 ದಿವ್ಸ ನಿದ್ದಿಲ್ಲ, ಕಣ್ಣು ಬಾತತಿ ಮಕಾ ಬಾತತಿ ಬಾಸ್ಕೊಂಡ್ ಬರ್ಲೇನ್ ಹೋಗ್ ನೀನ ಅತನ್ ನಾನ. ಎಲ್ಲಾ ನಮ್ ಸ್ಟಾಫ್ ಎಲ್ಲಾ ಅಲ್ಲೇ ಐತಿ ಇವತ್ ಮೇಟ್ಯಾರಲ್ಲಿನ. ನಾನ ಹೋಗ್ಲಿಲ್ಲ, ನಂದ ಕಣ್ ಬಾಸ್ಕೊಂಡ್ ಏನ್ ಹೋಗ್ಲಿವ ಅಸಹ್ಯ ಮಕ ಮಾಡ್ಕೊಂಡ್. ಹಲೋ.
ಕಪ್ಪಾಗಿರ್ಬೇಕದ.
ಕಪ್ಪಾಗೈತಿ ಇಂತಲ್ಲೆಲ್ಲಾ ನಾನ ಮಾಡಿದ್ನಿಯಪ್ಪ ನಮ್ ಪಪ್ಪಿಗತ್ ಅವ್ರ ಮುಂದ್ ಹೇಳಾತಾನ, ನಮ್ ಪಪ್ಪಿಗ್ ನಾನ ಮಾಡಿದ್ನಿಯಪ್ಪ ಅತ್.
ಅದಕ್ಕೆ ಏನ್ ಕಡಿಮೆ ಇಲ್ಲತ್ ಬಂಗಾರ, ಪಪ್ಪಿ, ಮುದ್ದು ಇಂತಾವೆಲ್ಲ ಏನ್ ಕಡಿಮೆ ಇಲ್ಲ.
ಅಂತದ್ ಮಾತಾಡ್ತಾನ.
ಅಂತ ಮಾತಾಡಿನ ಇಂಪ್ರೆಸ್ ಮಾಡುದ್ ನಾವ್.
ನಮ್ ತಾಯಿ, ನನ್ನ ಅಕ್ಕಂಗ್ಯಾರು, ನನ್ನ ತಾಯಿ, ನನ್ನ ತಾಯಿ, ನನ್ನ ಮಕ್ಳು ಅತ್ ಮಾತಾಡ್ತೈತಿ. ನನ್ ಮಗಳು ಇದ, ನನ್ ಮಗಳು ಇದ ತನ್ನ ನನ್ ಮಗಳು ಇದ, ನನ್ನ ತಾಯಿನೂ ಇದ, ನನ್ ಪಪ್ಪಿ ಅದತ್.
ವಾಲಿವಾನ. ಚಲೋ ಆತ.
ಎಷ್ಟ್ ವರ್ಷ ಮಕ್ಳು ಬರ್ತಡೇ ಮಾಡಿಲ್ಲ ಅವ್. ನಾನು ಬಹಳ ಅಬ್ಸರ್ವ್ ಮಾಡೀನಿ ಗೊತ್ತೇನ. ಎಷ್ಟೋ ವರ್ಷ 18 ವರ್ಷ ಮಕ್ಳು ಬರ್ತಡೇ ಮಾಡಿಲ್ಲ, ಮಕ್ಳು ಸಾಲಿಗ್ ಹೋಗಿಲ್ಲ, ಅವ್ರ ಹೋಮ್ವರ್ಕ್ ಮಾಡ್ಸಿಲ್ಲ, ಏನೇನು ಇಲ್ಲ. ಬರೇ ನನ್ನ ಗುಂಗ್ನ್ಯಾಗ ಇದ್ದಾವ್ 18 ವರ್ಷ. ಈಗೇನ್ 4-5 ವರ್ಷನ್ಯಾಗ ಹುಡುಗರು ದೊಡ್ಡವಾಗನ ಮಂದಿ ತಲಿ ತುಂಬಾನ ಒಂದಿಟ್ ಸರ್ದ ನೋಡು. ಯಾವಾಗಿಂದ ಸರ್ದನ್ ಗೊತ್ತಾನ? ನಿಮ್ಮ ಹಾದ್ರಗಿತ್ತಿದ್ ಯಾವ್ದೋ ಮದಿವಿ ಇತ್ ನೋಡು, ಪಲ್ಲಿ ತಂಗಿದ. ಅವಾಗಿಂದ ಸರಿಯಾಕತ್ತ ನೋಡ ಅವ್ನ ನನ್ ಜೋಡಿ. ಅಂದ್ರ ಈಗ 4-5 ವರ್ಷನ್ಯಾಗ ಆಕಿದ ಮದಿವಿ ಇತ್ ನೋಡಿ ಯಾವಕಿತು. ಅವಾಗ ಏನ್ ಆಕಿನ ಕರ್ಕೊಂಡ್ ಹೋಗ್ಯಾನಂದ ತಗದನ್ ನೋಡ್ ಜಗಳ. ನನ್ನ ಸುರೇಖ ಫೋನ್ ಹಚ್ಚಳು, ಸುಕನ್ಯಾ ಆಕಿನ ನನಗ ಕರ್ಕೊಂಡ್ ಹೋಗುದಿಲ್ಲ ಅಂದ. ಏನ ಆಕಿನ ಕರ್ಕೊಂಡ್ ಹೋದ.
ದೀಪಾ, ದೀಪಾ ಅಕ್ಕ, ದೀಪಾ.
ಹಾ, ದೀಪಾನ ಮದಿವಿ ಇತ್ ನೋಡ ಅವತ್ತ ನನಗ ಆಕಿ ಅವಂಗ ಫುಲ್ ಜಗಳ ನೋಡ. ಅವತ್ತ ಗೋಕಾಕ್ ಫಾಲ್ಸ್ ಕರ್ಕೊಂಡ್ ಹೋಗಿದ್ ನೋಡಕಿನ.
ಅಯ್ಯ, ಗೊತ್ತಿಲ್ಲ.
ನನ್ನ ತುಡ್ಗಿಲೆ ಗೋಕಾಕ್ ಫಾಲ್ಸ್ ಉದ್ಯಾ ಕರ್ಕೊಂಡ್ ಹೋಗ್ಯಾನ ಅಂತ ಹೇಳ್ಯಾನ ನಮಗ್. ಮತ್ ಸೂರ್ಯಕನ್ಯಾಗ ಏನ್ ಹೇಳಿದತ್ತ, ದಾನಮ್ಮನ್ ಮುಂದ್ ಹೇಳ್ಬೇಡ, ಆಕಿ ಜಗಳ ತೆಗಿತಾಳ ಅಂದಾನತ್. ಅವಾಗ ಅಂದಿಗೆ ನನಗ ಹತ್ತಿ ನೋಡಾಕಿ ಗೋಕಾಕ್ ಫಾಲ್ಸ ಆ ದೀಪವನ್ ಮದಿವಿ ಕರ್ಕೊಂಡ್ ಹೋದ್ರ ನಾನು ಮುಂದ್ ಏನ್ ಹೇಳಿದ್ದ ಸುಕನ್ಯಾ ನನಗ್ ಪರಿಚಯ ಇದ್ಲ ಅವಾಗ, ಏ ಅಕ್ಕ ಕರ್ಕೊಂಡ್ ಬಂದಾನ ಇಲ್ಲಿ ಅಂದ್ಲು. ಅವ್ವ ಚಲೋ ಮಾಡಿದೆ ಯವ್ವ ಹೇಳಿ ಅಂದಕ್ಕೆ ನಾ ಅವಂಗ ಫೋನ್ ಹಚ್ಚಿ, ಏ ರಂಡಿ ಮಗನ ಎಲ್ಲದಿ ಹತ್ತ ನೋಡ್ ನನಗ ಅವಂಗ 7.5 ಬೆಂಕಿ. ಆವತ್ತಿನಿಂದ ನನ್ನ ತುಡಿಗಿಲೆ ಯಾಕೆ ಹೋದ್, ನಾನ್ ಹೇಳಿ ಕರ್ಕೊಂಡ್ ಹೋಗ್ಬೇಕು, ನಾ ಏನ್ ಹೋಗ್ಬಾಡ್ತಿದ್ದೇನ. ಈಗ 4-5 ವರ್ಷನ್ಯಾಗ ಮಂದಿ ದೊಡ್ಡ.